ನಾವು ಶ್ರಾವಣದ ಊಟಕ್ಕೆ ಹೋಗ್ಬೇಕು, ದೋಸ್ತ್ ಊಟಕ್ಕೆ ಹೇಳ್ಯಾನು. ನೋಡಿ ನಮ್ಮ ಹೆಂಗಸ್ ಇವಂದು ಯಾಕೆ ಶನಿ ಹಿಡ್ಸಿ ಮಗನ ಫೋನ್ ಬತ್ತು. ಹಲೋ, ಮನ್ಯಾಗದಿಲ್ಲ? ಹಾಂ, ಮನ್ಯಾಗದಾನೆ. ಯಾಕೋ ಏನು ಕೆಲಸತ್ತ? ಏ ಮಾರಾಯ, ನಿನಗೆ ಮೊನ್ನೆ ಹೇಳಿಲ್ಲ ನಾ, ಶ್ರಾವಣ ಚಾಲುವಾಗಿ ಶ್ರಾವಣ ಮುಗಿ ಮಟ ಎಮ್ಮಿ ಕೊಡ್ಸಂಗಿಲ್ಲ, ಎಮ್ಮಿ ತಗೋಂಗಿಲ್ಲ, ಏನು ಕೆಲಸ ಮಾಡಂಗಿಲ್ಲ ನಾ. ಸಿದ್ದಾವ್ರ ಮಠದಾಗಿರವನ 11 ತಿಂಗಳು ಸಂಸಾರ ಮಾಡಿ ಮಾಡಿ ಸಾಕಾಗಿತ್ತು ನನಗೆ. ಏ ಮಾರಾಯ, ಕೊಡ್ಸಂಗಿಲ್ಲ ಇಡೋ, ನಿನಗೆ ಕೊಡ್ಸಂಗಿಲ್ಲ ಇಡ. ಯಾವಾರ ಬೇರೆ ದಲಾಲ್ ಒಯ್ಯೆ. ಏ ಎಟ್ಟು ಮಾಡಿದ್ವಿ ಓ ಮಾರಾಯ, ಕೊಡ್ಸಂಗಿಲ್ಲ ಅಂದ್ರೆ ಮುಗಿದು ಹೋತ. ಇಲ್ಲ ಇಲ್ಲ, ಶ್ರಾವಣದಾಗ ಒಟ್ಟ ಉಸಾವರಿ ಮಾಡಕ್ಕೆ ಹೋಗ್ಬೇಡ, ಸಿದ್ದವ್ರ ಮಠ ಬಿಟ್ರೆ ಅಳಗ್ಯಾಡಂಗಿಲ್ಲ ನಾ. ಭಜನಾ ಆತು, ಕೀರ್ತನ ಆತು, ಪುರಾಣ ಆತು, ಪುಣ್ಯಕಥೆ ಆತು, ಇದನ್ನ ಬಿಟ್ರೆ ಮತ್ತೊಂದು ಏನು ಮಾಡಂಗಿಲ್ಲ ನಾ. ಸುಳ್ಳು ತಲೆ. ಏ ಮಾರಾಯ, ಫೋನ್ ಇಡೋ. ಅವನು ಇಂಥದ್ರ ಚಪ್ಪಲ್ ಒಂದು ಸಿಗಂಗಿಲ್ಲ.
ಏ ಸವಿತಾ, ಪಟ್ನ ಬಗಲಾಕಿ ಬಾ.
ಹಾಂ ಹಾಂ
ಅಲ್ಲ, ಈ ಶ್ರಾವಣ ಚಾಲೂ ಆಗೈತಿ, ಎಮ್ಮಿ ನೋಡೋದು, ಎಮ್ಮಿ ಹಿಂಡು ಆತು, ಗೊಡ್ಡ ಬಿದ್ದೈತಿ. ಅಲ್ಲಿ ಇವ್ದಾನ ನಮ್ಮ ಮಕ್ತುಮ್ದಾನ ದಲಾಲ, ಎಮ್ಮಿ ಚಲೋ ಅಂತದ, ಎಮ್ಮಿ ತಗೋನು ಒಂದು. ಮತ್ತು ಹಾಲು ಬೇಕಲ್ಲ ಸಂತಿಗೆ ಪ್ಯಾಟಿಗೆ, ಮತ್ತು ಐತಾರು ದಿವಸ ಆತ ಹಾಲು ಹಾಕಿ ಅದನ್ನ ರೊಕ್ಕ ಬಂದು ಅಂದ್ರೆ ಕಾಯಿಪಲ್ಲೆ ಸಂತಿಗೆರಿ ಆಕೈತಿ. ಮತ್ತು ನಾ ದುಡ್ದು ಒಟ್ಟ 4 ರೂಪಾಯಿ ಏನಾರ ಸೇವ್ ಮಾಡೋನು. ಸುಳ ಹಿಂಗೆ ಹುಚ್ಚಿ ಹಂಗೆ ಮಾಡ್ಕೋತ ಹೋಗೋದ ದಗದಲ್ಲ. ಪಟ್ನ ಹೋಗೋಣ, ಅವಂಗ ಫೋನ್ ಹಚ್ತಾನೋ. ಚಲೋ ಈಗ ಶ್ರಾವಣದಾಗ ಚಲೋ ಸಿಗ್ತಾವ ಎಮ್ಮಿಗಳ, ತೊಗೊಂಡ್ಬಿಟ್ಟು ಅವ್ನ ಕಡೆ.
ಹಾಂ ಹಾಂ ಹೋಗುಣ ಬರ್ರಿ.
ಫೋನ್ ಹಚ್ಚೇ ಬಿಡ್ತಾನೆಲ್ಲ, ಎಲ್ಲಿದಾನ ಕೇಳ್ತಾನ ಅವ್ನು. ಎಮ್ಮಿ ಭಾಳ ಚಲೋ ಕೊಡಿಸ್ತಾನ ಅವ.
ಹೌದ್ರಿ?
ಅವನ ಕಡೆ ಖಾತ್ರಿ ಎಮ್ಮಿಗಳು ಸಿಗ್ತಾವ. ಅದ್ರ ಸಂಬಂಧ ಏನು ಮಾಡ್ತಾನೆ ನಾನು, ಅವ್ನು ಬಿಟ್ಟು ಬೇರೆ ಕಡೆ ಎಲ್ಲೂ ತಗೋದಿಲ್ಲ.
ಹಲೋ,
ಏನು ಮಾಡತ್ತೀರಿ ಮಕ್ತುಮ್ ಚಾಚಾ ಅವ್ರ?
ಏ ಮತ್ತೇನ್ ಬಾ ಮಗನ, ಆರಾಮದಿಲ್ಲ?
ಏ ಆರಾಮ್ ಅದ್ರಲ್ಲ, ಏನು ನಡ್ಸೀರಿ?
ಎಲ್ಲಿ ಏನ್ ನಡೀತಿ? ಈಗ ಶ್ರಾವಣ ಊಟಕ್ಕೆ ಹೋಗಿನಿ, ಶಿಸ್ತು ಊಟ ಆತು.
ಹಾಂ ಹಾಂ.
ನಾವು 7 ತರ ಕಾಯಿಪಲ್ಲೆ, 2-3 ತರ ಸ್ವೀಟ, 1 2 ಮಾರ.
ಏ ಉಣ್ವಾರ ಮತ್ತು ಶ್ರಾವಣ ಅಂದ ಬಳಕ ಅದು ಇರೋದನ ರೀ. ಈಗ ನಮ್ಗೊಂದು ದಗದಾಗಬೇಕಾಗಿತ್ರಲ್ಲ ನಿಮ್ಮ ಕಡೆಯಿಂದ.
ಏನಪ್ಪ ನನ್ನ ಕಡೆಯಿಂದ ಅಂತದ ಏನ್ ತಗದ?
ಒಂದು ಚಲೋ ಪಕ್ಕಿ ಹಿಂಡು ಏನು ಬೇಕಾಗಿತ್ತು ರೀ? ನನ್ನ ಹೆಂಡತಿಗೆ ಏನು ಬೇಕಾಗೈತಿ? ಹಾಲು ಅದು ಹಾಕಿ ಹೈನ ಮಾಡಿ ರೊಕ್ಕ ಮಾಡಕ್ಕಿದಾಳ್ರಿ ಕಾಯಿಪಲ್ಲೆ ಸಂತಿಗೆ ಅದು.
ಏ ಮಾರಾಯ, ನೀ ಹಾಲಾಕಿ ಐನಾರ ಮಾಡುವಲಕ ಬೇಕಾರೆ ಹಂಗ ಇರುವಲಕ ಶ್ರಾವಣದಾಗ ನಾ ಎಮ್ಗಳು ಕೊಡ್ಸಂಗಿಲ್ಲ.
ಏ ಶ್ರಾವಣ ಇರಲಿ ಇದಿರಲಿ, ನಮಗೀಗ ಅರ್ಜೆಂಟ್ ಏನು ಬೇಕಾಗೈತ್ರಿ? ನೀವು ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ.
ನಾ ಒಂದ್ ಮಾತು ಹೇಳ್ತೀನಿ ಕೇಳಿ, ಸಿದ್ದಾರೂಢ ಸೇವಾ ಬಿಟ್ಟು ಮಠ ಬಿಟ್ಟು ನಾ ಅಡಿಗಾಡಂಗಿಲ್ಲ ತಮ್ಮ. ನಾನು ಹೊಳ್ಳೆ ಕಾಡಕ್ ಹೋಗ್ಬೇಡ. ಈಗ ಹರೇ ವಿಷಯದಿಂದ 3-4 ಮಂದಿ ನಾನು ಫೋನ್ ಮಾಡಿ ಕಾಗಿದಾರು, ಸುಳ್ಳು ನಾನು ಟೆನ್ಷನ್ ಮಾಡಕ್ ಹೋಗ್ಬೇಡ.
ಏ ಮಕ್ತುಮ್ನವ್ರ ಹಂಗಲ್ರಿ ಅದ. ನಾನು ನಿಮ್ಗೆ ಗೊತ್ತೈತ್ರಿ, ನಾನು ನಿಮ್ಮನ್ನ ಬಿಟ್ರೆ ಬೇರೆ ಎಲ್ಲೂ ಯಾರ ಕಡೆನೂ ಎಮ್ಮೆ ತೊಗೊಂಡಿಲ್ಲ ನಾ. ನನಗೆ
ತಗೊಂಡಂಗಿಲ್ಲ, ಇನ್ನೊಂದ್ 15 ದಿವಸ ಐತಿ ತಡ್ಕೊಲ.
ಖಾತ್ರಿ ಐತಪ್ಪ.
ಏನ ಖಾತ್ರಿ ಐತಿ?
ನಿಮ್ಮ ಮ್ಯಾಲ ವಿಶ್ವಾಸ ಐತಿ. ನೀವು ಎಲ್ಲಾರ ಇದ್ರಿ ಹೇಳ್ರಿ.
ನಾ ಈಗ ಶ್ರಾವಣ ಊಟ ಮಾಡಿ ಬಂದ್ ಮನ್ಯಾಗ ಮಕ್ಕೊಂಡ್ ನೋಡು.
ಮನ್ಯಾಗ ಇದ್ರಿಲ್ಲ?
ಹಾ.
ಹಾಂ, ಆಯ್ತು ಆಯ್ತು ಗಪ್ಪ ಹಂಗಾರ ಬರ್ತಗಪ್ಪ, ಇಲ್ಲೇ ನೋಡುನು.
ಏ ಮನಿಗ್ ಬರ್ಬಾರ್ರು.
ಯಾ ಇಲ್ಲ ಹೇಳ್ರಿ, ನೀವು ಇರ್ರಿ ಒಂದಿಟ ಇಡ್ರಿ ಫೋನ್ ಇಡ್ರಿ ಹೇಳ್ತಾನೆ. ಸಹಿತಾ ಹಿಂಗಾರ ಇವ್ ಕೆಲಸ ಕೊಡ್ದಲ್ಲ, ಒಂದು ಕೆಲಸ ಮಾಡು.
ಹ್ಞೂ.
ಇವ್ ಹಿಂಗಾರ ಇದಾಗೋದಿಲ್ಲ, ಒಟ್ಟು ಅವ್ನ ಮನೆಗೆ ಹೋಗೋಣ ಬಾ. ಇಲ್ಲಿ ಮನೆಗೆ ಹೋಗಿ ಅವನು ಎಳ್ಕೊಂಡು ಹೋಗೋಣ ಅವನು.
ಹಾಂ, ಹೋಗಿ ಬರ್ರಿ. ಹಾಂ, ಬರ್ರಿ.
ನಡಿ ಸವಿತಾ.
ಹ್ಞೂ.
ಮತ್ತು ಹೆಂಗಂದ್ರೆ ಎಮ್ಮೆ ಒಟ್ಟು ಅವ, ಯಾಕಂದ್ರೆ ನಾವು ಖಾತ್ರಿ ಭಾಳ ಅದ ನಾವು, ಅದ್ರ ಸಂಬಂಧಾಗಿ ನಾ ಅವನ್ನ ಬಿಟ್ಟು ಒಟ್ಟ ತಗೋದಿಲ್ಲ ನಾ.
ಹಾಂ ರೀ.
ಹಿಂಗಾಗಿ
ಚಲೋ ಅಂತ ರೀ. ಅದು ಎಮ್ಮೆ ಚಲೋ ಇರ್ಬೇಕಾ ಮತ್ತು ಮುಂಜಾನೆ 10 ಲೀಟ್ರ, ಸಂಜಿಗೆ 5 ಲೀಟ್ರ ಹಿಂಡ್ಬೇಕು. ಮತ್ತು ಹಿಂಡುತ್ ಮುಂದದ ಒದಿಬಾರ್ದು, ಒಟ್ಟು ಸಮಾಧಾನ ಅಂತ ನೋಡಿ ತೊಗೊಂಡ್ರಿ.
ಅದ ಅಂಥದ ನೋಡಲ್ಲ ಹೇಳು ನಾವಾಗ ಮಕ್ತು ಅದ್ರಾಗ ಎಲ್ಲ ಶಾಣೆ ಅದಾನವ, ಎಲ್ಲ ಅದ್ರಾಗ ಖಾತ್ರಿ ಕೊಡ್ತಾನವ. ಮತ್ತು ಅದ್ರ ಸಂಬಂಧ ನಾ ಅವ್ನು ಬಿಡಂಗಿಲ್ಲ, ಅವನ ಹಿಡ್ಕೋತಾನ.
ಹಾಂ ರೀ.
ಐತ್ ಬಾಣಿ ಬತ್ ನೋಡ್ದ ಮನಿ ಇಲ್ಲೇ ಐತೆ. ಸರ, ಏ ಮಕ್ತುಮ್ ಸರ, ಏ ಬರ್ಯಾಕ್ರಿ, ಏನು ಒಳಗ ಹೋಗ್ಕೊಂಡು ಕೂತಿರ್ಲ ನೀವೇನ?
ಮನೆಗೆ ಬಂದ್ಬಿಟ್ರಿ.
ಏ ಮತ್ತು ಮನೆಗೆ ಬರ್ತದ, ಮತ್ತು ಫೋನ್ ಎದಕ್ಕೆ ಹಚ್ಚೈತ್ರಿ?
ಫೋನ್ ಹಚ್ಚುವಲ್ಲಿ ಬಿಡು, ಮನೆಗೆ ಯಾಕೋ ನಾ ಈಗ ಮಕ್ಕೋದೇನೆ.
ನಾ ಹೇಳಿನ್ರಲ್ಲ ಮನೆಗೆ ನೀವು ಮತ್ತೆ ಬರೋದಿಲ್ಲ ಅಂದ್ರೆ ನಾ ಮನೆಗೆ ಬರ್ತಾನೆ.
ಏ ಮಾರಾಯ, ಶ್ರಾವಣ ಊಟ ಮಾಡಿ ನನಗೆ ದಿಕ್ ತೆಪ್ಪೈತಿ ಈಗ.
ನೀವು ತಳಗರಿ ಬರೀ ಹೇಳ್ತಾನೆ, ಮೊದಲು ತಳಗೆ ಬರೀ ಕಡೆ ನೀವು ಸುಳ್ಳ ನೀವು ತಳಗ, ನಾವು ತಳಗೆ ನಿಂದ್ರದು ನೀವು ಮ್ಯಾಲೆ ನಿಂದ್ರದು ಹೆಂಗ್ರಿ? ಅಲ್ಲ ನಾನು ಹೇಳಿದಪ್ಪ ಹೆಂಗೆ ಕಾಣತ್ತಾಳ ನಿನ್ನ ಕಣ್ಣಿಗೆ?
ಈಗ ಯಾರು ನೀನು ಹೆಂತೇನ? ಏನು ಊದ್ ಕಡ್ಡಿ ಹಂಗಿದ್ದಳು ಮೊದಲ, ಒಂದು ವರ್ಷದಾಗ ಏನು ಮಾಡಿದಿಕ್ಕಿನ?
ಏ ನೀವು ಏನಪ್ಪ ನನ್ನ ಹೆಂಡತಿ ಮೇಲೆ ಕಣ್ಣು ನಿಮ್ಮದ
ಏ ನಿನ್ನ ಹೆಂಡತಿ ಮೇಲೆ ನಂದು ಕಣ್ಣು ಯಾಕೋ? ಏ ಕಿಸ್ಬಾಯಿ, ಊರು ಕಿಸ್ಬಾಯಿ.
ಮಾರಾಯ, ತಿಂಗಳದಾಗ 2 ಕಿಲೋ ಬೆಣ್ಣೆ ತಿನ್ನಿಸ್ತಾನ ಆಕೆಗೆ.
2 ಕಿಲೋ
ಅದಕ್ಕಾಗಿ ಈಗ ಮತ್ತೆ ಅದು ಎಮ್ಮಿ ಇದ್ದದ ಎಮ್ಮಿ ಗೊಡ್ಡ ಬಿದ್ದೈತಿ, ಹಿಂಡುವಾತ. ಈಗ ಚಲೋ ಅಂತದ ಹಿಂಡು ಅಂತದ ಎಮ್ಮಿ ಬೇಕಾಗೈತಿ, ಅದ್ರ ಸಂಬಂಧ ಬಂದು ಈಗ ಆಕಿದ ಕಾಟ್ ನನಗೀಗ.
ಹೋಗೋ ನೋಡಿ. ನಾ ಶ್ರಾವಣ ಮುಗಿ ಮಟ ಎಮ್ಮೆ ಕೊಡ್ಸಂಗಿಲ್ಲ, ಒಂದ ಮಾತು. ಹೊಳ್ಳೆ ಹೇಳಂಗಿಲ್ಲ ನಾ, ಹೊಳ್ಳೆ ಒಟ್ಟೆ ಹೇಳಂಗಿಲ್ಲ ನಾ.
ಏ
ಸುಳ್ಳ ಗುದ್ದಾಡ್ಬಿಟ್ಟು.
ಸಾವ್ಕಾರ ಹಂಗೆ ಮಾಡಬೇಡ್ರಿ, ಈಗ ಬೇಕೀಗ ನನಗೆ ಇವತ್ತು ಎಮ್ಮೆ ಕೊಡ್ಸ.
ಏ ಬೇಕಂದ್ರೆ ನಾ ಏನು ಮಾಡ್ಲು?
ಏ ನೀವು ಏನಾರ ಮಾಡುವರ್ಯಾಕ ಶ್ರಾವಣಕ್ಕೆ ಏನು ಸಂಬಂಧ ಐತೆ? ನೀವೇನು ಚಿಕನ್ ತಿನ್ನಾಯ್ತಿರೋ ಮಟನ್ ತಿನ್ನಾಯ್ತಿರೋ, ಎಮ್ಮೆ ಕೊಡ್ಸೋದಕ್ಕೇನು ಸಂಬಂಧ ಐತೆ?
ಏ ಯಪ್ಪ, ಚಿಕನ್ನ ಮಟನ್ ಇದನ್ನೇನು ತಿನ್ನಂಗಿಲ್ಲ ನಾವು ಶ್ರಾವಣ ಮುಗಿ ಮಟ.
ನೀ ತಿನ್ನಬ್ಯಾಡು ಮರಯ, ಎಮ್ಮೆ ಕೊಡ್ಸಲ ಅದಕ್ಕೇನು.
ಏ ಎಮ್ಮೆ ಶ್ರಾವಣ ಮುಗಿ ಮಟ ಒಂದು ಕೆಲಸ ಮಾಡವಲ್ಲ. 11 ತಿಂಗಳು ದುಡ್ಡು ದುಡ್ಡು ಸಾಕಾಯ್ತು ನಮಗೆ ಮನ್ಯಾಗ. ಸಿದ್ಧಾರೂಢ ಮಠ ಆತು, ನಾವಾತು, ಪ್ರವಚನ ಆತು, ಭಜನ ಆತು, ಮುಗಿದೋತ್ ಕೆಲಸ.
ಏಪ್ಪ ಭಜನಾ ಮಾಡಿದಂಗ ಇದನ್ನೊಂದ ಎಮ್ಮೆ ವ್ಯಾಪಾರ ಮಾಡಿಬಿಡು.
ಏ ನೀ ಏನು ನೀವು ಬಂದಾರಿ ಗಂಡ ಹೆಂಡತಿ ಇಬ್ಬರು ಎಂದಿಲ್ದೊಮ್ಮೆ ಬಂದಾರಿ. ಏ ಚಾ ಮಾಡ.
ಏ ಚಾ ಬೇಡಪ್ಪ, ನಾವು ಎಮ್ಮೆ ಹೋದ ಅದ ಹಾಲಿನ ಚಾ ಮಾಡ್ಕೊಂಡು ಕುಡಿತೀವಿ ನಾವು ಗಟ್ಟಿ ಹಂಗೆ.
ಹಾಂ, ನೀ ತಲೆಗಿಲಿ ಸರಿ ಐತಲ್ಲೋ? ಹಾಂ, ಒಂದು ಸ್ವಲ್ಪ ಇಟ್ಟಾರ.
ಅಲ್ಲಪ್ಪ ಯಾಕ
ಆ ನಮನಿ ಕಡ್ಡಿ ಅಂತ ಗುಡ್ಡ ಮಾಡಿ ಇಟ್ಟದಿ. ಇನ್ನು ಎಮ್ಮಿ
ಒಳ್ಳೆ ಒಳ್ಳೆ ಅದನ್ನ ಆಯ್ತು ಮಾರಾಯ, ತಿಂಗಳ 2 ಕಿಲೋ ಬೆಣ್ಣಿ ತಿತ್ತಾಳ ತಿಳಾತನಿಲ್ಲ.
ಏಪ ಈಗ ಶ್ರಾವಣ ಮುಗಿದ್ ಬಳಕ ಬರ, ಹೋಗು ಹೋಗು ಹೋಗು.
ಏ ನೀವು ಹುಚ್ಚ ಕಾಂತಿ, ನಾ ಬಿಡಂಗಿಲ್ಲ.
ಏನ ಏನು ಹುಚ್ಕಂತೆ? ಏನು ಬಿಡಂಗಿಲ್ಲ?
ನಿನ್ನ ಬಿಟ್ಟು ಎಂದರೆ ಎಮ್ಮಿ ತಗೊಂಡು ನಾ ಎಲ್ಲಾರೆ.
ಎಂದೂ ತಗೊಂಡಿಲ್ಲ.
ಹಾಂ, ಮತ್ತು ಅದಕ್ಕೆ ಮತ್ತೆ ಈಗ ಬೇಕಾಗಿತ್ತು ಅಂದ್ರೆ ಬರ್ಬೇಕ. ಶ್ರಾವಣಕ್ಕೆ ಏನು ಸಂಬಂಧ ಐತೆ ನೋಡಪ್ಪ. ಶ್ರಾವಣ ಐತಿ ಅಂದ್ರೆ ನಾವೇನ ಬಾರ್ಪ ತತ್ತಿ ತಿನ್ಬಾ ಅನ್ನತು, ಏನು ಮಟ ಒಂದು 10 ಕಿಲೋ ಚಿಕನ್ ಕೊಡ್ಸನಾತು, ಏನು ಅನ್ನತು ನಿನಗೆ? ಏನೂ ಇಲ್ಲ.
ಏ ಯಪ್ಪ, ಅದ್ರ ನೆನಪು ತೆಗೆದು ಯಾಕೆ ನಾನು ಹೊಟ್ಟೆ ಉರಿಸ್ತೀವೋ ಹೊಳ್ಳೊಳ್ಳೆ.
ಮತ್ತು ನೀವು ಶ್ರಾವಣ ಇಲ್ದಾಗ ಅದನ್ನ ಬಿಡೈತಿರಿ ಅನ್ನೋದು ಬಳಕ ಮತ್ತೆ ಅದನ್ನ ನೆನಪು ಮಾಡ್ಬೇಕಲ್ಲ.
ಮತ್ತು ಶ್ರಾವಣ ಇಲ್ದಾಗ ದಿನ ಬೇಕು ನನಗೆ.
ಮತ್ತು ಈಗ ಅದನ್ನ ಕೊಡತ್ತೇಳಾತನು.
ಮತ್ತು ಹೊಳ್ಳೊಳ್ಳೆ ನೆನಪು ತೆಗೆದು ನಾನು ಹೊಟ್ಟೆ ಯಾಕೆ ಉರ್ಸಾತೀನಿ?
ಏ ಬಿಡ ಬೇಡ, ಅದು ಬೇಡ. ಈಗ ಏನು ಮಾಡ್ರಿ, ನನಗೊಂದು ಚಲೋ ಅಂತದ್ ಒಟ್ಟು ಎಮ್ಮಿ ಕೊಡ್ಸಬೇಕ ನೀವು ಇವತ್ತು.
ನೀ ಯಾರು ಹೇಳುವ ಅವಾಗ?
2 ದಿನದಾಗ ಹೆಂಗಾಗ್ಯಾಳ ನೋಡಲ್ಲ, ಈಗ ಸೊರ್ಗಿದಾಳ 2 ದಿನದಾಗ. ಈಗ ಹಾಲು ಇಲ್ದಾಗ 2 ದಿನದ ಹಿಂದೆ ನೋಡ್ಬೇಕಾಗಿತ್ತ.
ಸ್ವರ್ಗ್ಯಾಳು ಹೋವ ಯವ್ವ, ಸ್ವರ್ಗಿದೆ ಅಂತ ಮೊದಲು ಹೆಂಗಿದ್ದೆ ಅನ್ಬೇಕ?
ಹೋದ ವರ್ಷ ನೋಡಿಲ್ಲ ನೀವು ಊಟಕ್ಕೆ ಬಂದಾಗ?
ಹ್ಞೂ, ಕಡ್ಡಿ ಹೆಂಗಿದ್ದಳು?
ಹಾಂ, ಮತ್ತೆ ಈಗ ಹಿಂಗಾಗ್ಯಾಳು. ಮತ್ತೆ ನೀ ಶ್ರಾವಣ ಮುಗಿತಕ ಅಂದ್ರೆ ಏನೇ ಅದ ಇನ್ನೂ 2 ದಿವಸ ಹೋಕೈತಿ, ಆಮೇಲೆ ಇನ್ನೂ 8-15 ದಿವಸ ಹೋಕೈತಿ. ಆಟ್ರಾಗ ಮತ್ತೆ ಪೂರ ಮತ್ತೆ ಕಡ್ಡಿ ಹಾಕಳಕ್ಕೆ.
ಕಡ್ಡಿ ಅಲ್ಲ, ಪಟ್ಟಕನ ಹೋದ ಎಮ್ಮಿ ಕಟ್ಟಿ ಬೆನ್ನಿ ತಿನ್ನಿಸಿಂದ್ರ ಆ ಬಗಲ್ದಾಗ ಪಾರ ಹಂಗಿಲ್ಲ ನೋಡ.
ಏ ಅದನ್ನ ಬಿಡ್ರಿ, ನಾ ಅದನ್ನ ಮೇಂಟೈನ್ ಮಾಡ್ತನು, ನೀವು ಬಿಡ್ರಿ ಅದನ್ನ. ಒಟ್ಟು ನನಗೀಗ ಒಟ್ಟು ಕೊಡಿಸ್ಬೇಕು ನೋಡಿ ಒಟ್ಟು.
ಏ ಯಪ್ಪ, ನಾ ಶ್ರಾವಣ ಮುಗಿಬಿಟ್ಟ ಎಮ್ಮಿ ಕೊಡ್ಸಂಗಿಲ್ಲ ಸುಳ್ಳ.
ನಾನು ಒಟ್ಟ ಏನು ಹೇಳಬೇಡ ನೋಡ್ರಿ ಸಾವ್ಕಾರ.
ನಾನು ಶ್ರಾವಣದಾಗ ಸಿಟ್ಟು ಸುದೇಕ್ ಮಾಡಂಗಿಲ್ಲ ಯಾರಿಗೂ, ಮತ್ತು ನಾನು ಸಿಟ್ಟು ತರಿಸ್ಬೇಡ.
ಏ ಸಿಟ್ಟು ಮಾಡಬೇಡ್ರಿ ನೀವು.
ಹಾಂ,
ರೊಕ್ಕ ಆರ 5 ಬಿಟ್ಟು 10,000 ಹೆಚ್ಚಿಗೆ ಹೋಗ್ಲಿ ಅದ.
ಅವನು 10,000 ಓದ್ ಸುಡೋ ನೀನು ಮಾರಾಯ ನೀನ.
ಏ
ಏ ನನ್ನ ಯಾಕ್ರು? ಏ ಏ ಇಲ್ಲಪ್ಪ, ನಾ ಇಲ್ಲ ಇಲ್ಲ, ಶ್ರಾವಣದಾಗ ಕೊಡ್ಸಂಗಿಲ್ಲ.
ಒಟ್ಟ
ಈ ಶ್ರಾವಣದಾಗ ಕೊಡ್ಸಂಗಿಲ್ಲ, ಎಮ್ಮಿ ಶ್ರಾವಣದಾಗ ಕೊಡ್ಸಂಗಿಲ್ಲ.
ತಳಗೆ ಹೆಜ್ಜೆ ಇಟ್ಟದ್ದು ಹೊಳೆ ಮ್ಯಾಲ ಇಡುವಂಗಿಲ್ಲ.
ಅಯ್ಯಪ್ಪ, ನಾ ಶ್ರಾವಣದಾಗ ಎಮ್ಮಿ ಕೊಡ್ಸಂಗಿಲ್ಲ.
ಈಗ ಒಟ್ಟ ನಮಗೆ ಯಾವಾರ ನಮ್ಮದು ಯಾವಾರ ಮುಗಿಸೇ ನಿಮ್ಮ ಮ್ಯಾಲ ಹತ್ತೋದು ಕಟ್ಟಿ ಅಣಕತಕ ಹೊಳೆ ನಿಮ್ಮ ಮನೆ ಕಟ್ಟಿ ಸದಕ್ಕೆ ಹತ್ತುವಂಗಿಲ್ಲ.
ಏನು ನೀನು ಹೆಂಡತಿಗೆ ಏನು ಹಾಕಿ ಮೇಯ್ಸಿದ್ವೋ? ಯಾ ನಮನಿ ಜಗ್ತಾಳು?
ಐತಿ ಹಾಲ ಉಣಿಸ್ತ ನಾನು.
ಯಾ ನಮನಿ ಕುಸ್ತಿಗೆ ಮೇಯ್ಸಿದ್ವೋ? ಎದಕ್ಕೆ ಮೇಯ್ಸಿದಿಕ್ಕಿನ ಮೇವು ತರಾಕೋ?
ವ್ಯಾಪಾರ ಮಾಡಕ್ ಬೇಕಲ್ಲ, ಐತಾರ ಸಂತಿ ಕಾಯಿಪಲ್ಯ ಅದು ತರಾಕ ಹೊತ್ಕೊಂಡ.
ಓ ನವನ ಅಡ್ಡಿ, ನನಗೆ ನೀವು ಹರಿಯಲ್ಲ. ದಯಮಾಡಿ ಹೇಳ್ತಾನೆ, ನೀ ನಾನು ಇಲ್ಲೊಂದು ತೆಕ್ಕಾದ ಎಬ್ಸೋದು, ಅದನ್ನು ಮಾಡೋದು, ಎಮ್ಮೆ ತೆಕ್ಕೊಯ್ದು ಪದ್ಧತಿದು ಯಾವಾರ ಆಗೋದಿಲ್ಲ. ನನ್ನ ಮಾತು ಕೇಳ.
ನೀ ಯಾವಾರಲ್ಲ ಒಟ್ಟು ನೀ ಇವತ್ತು ಪದ್ಧತಿ ಯಾವಾರ ಮಾಡ್ಲಿಲ್ಲ ಅಂದ್ರ ಆ ಬಿಡಂಗೇ ಇಲ್ಲ ಇವತ್ತು ನೀನು.
ಮಾತು
ಮತ್ತೆ ಎಮ್ಮೆ ಯಾವ ಯಾವ ಹೆಚ್ಚ ನೋಡ.
ಓ ನೋ ಮಾರಾಯ, ನೀನು ಕೊಡ್ಸೋದಿಲ್ಲ. ಎಷ್ಟು ಸಲ ಹೇಳೇನಿ, ಹರಿವತ್ತು ಇವಂದ ಬಂದಿತ್ತು ಮಾರಾಯ ಅವನ್ಕ.
ಈಗ ಅವ್ರ ಮಂದಿದ್ ಬಿಡ್ನಿ, ಆ ಮಂದಿದೆಲ್ಲ ಹೇಳತ್ತಿಲ್ಲಪ್ಪ, ನಮ್ದು ಅಟ್ಟ ನೋಡ.
ಹಂಗಲ್ಲ, ಅವ್ರು ಹಂಗತ್ತಾರ, ನಾ ಏನು ಮಾಡ್ಲಿ?
ಅವ್ರು ನಿನ್ಗೇನು ಕಾಯಂ ಗಿರಿಕೆ, ನಾವು ಕಾಯಂ ನಿನ್ ತಿಕ್ಕ ತಗೋತಿಲ್ಲ. ಅವ್ನು ಹಳೆ ಹಚ್ಚಾಕತ್ತವ ಹೇಳ ಅವಂಗ, ನಾಳೆ ಕೊಡಿಸ್ತಾನ ಅಂತ ಹೇಳಿರಿ ಹೇಳ.
ಹಲೋ ಹೇಳ್ರಿ. ಹಾಂ ಹೇಳ್ರಿ.
ಹಾಂ ಹಾಂ, ಫೋನ್ ಐತೇನು ಹೇಳ್ರಲ್ಲ. ಏ ಮುದಕ್ ಮಾತಾಡಕೇನಿಲ್ಲ, ನೀ ಎಮ್ಮಿ ಸಂಬಂಧ ಹೋದಲು ನನಗೆ ಗೊತ್ತೈತಿ, ನಾ ಎಮ್ಮಿ ಶ್ರಾವಣದಾಗ ಕೊಡ್ಸಂಗಿಲ್ಲ, ಒಟ್ಟ ನೀ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ಆ ಮಂದಿಗೂ ಎಲ್ಲ ಹಂಗೆ ಹೇಳಾತಿ.
ಏ ಮಂದಿಗೆ ಎಲ್ಲ ಹಂಗವೆ, ನಾ ಒಬ್ರಿಗೊಂದು ಒಬ್ರಿಗೊಂದು ಮಾಡಂಗಿಲ್ಲ ಹೋಗಾನೇನ. ಏ ಇಲ್ಲಪ್ಪ, ಏ
ನೀ ಎಲ್ಲಾರ ನಾಟಕ ಮಾಡಬೇಡಿದನ. ಅಲ್ಲಿ ನಾವೇನು ಹಂಗೆ ಹೋಯ್ತು, ನಾ ರೊಕ್ಕ ತಗೋತಿಲ್ಲ, ಕಮಿಷನ್ ತಗೋತಿಲ್ಲ.
ನಿಮ್ಮ ಮನುಷ್ಯ ದೇವ್ ದನ ಮತ್ತೆ. ಅಯ್ಯೋ ಶಿವ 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 ಶಿವ, ಶ್ರಾವಣ ಐತೋ ಬೇಯಂಗಿಲ್ಲೋ, ನಾನ ಬೇಯಂಗಿಲ್ಲ.
ಶ್ರಾವಣದಾಗ ಏನು ಮಾತಾಡ್ತೀರಿ? ಶ್ರಾವಣದಾಗ ಎಂತ ಮಾತಾಡ್ತೀರಿ?
ಏ ಪಿಸರ್ ಮೊಮ್ಮಗನ ಎಟ್ ಹೇಳುದ್ ನಿನಗ? ಅಯ್ಯೋ ದೇವರ ಶ್ರಾವಣ ಯಪ್ಪ, ಛೇ ಛೇ ಛೇ.
ಏ ಕಟ್ಟಿ ಹತ್ತುವಂಗಿಲ್ಲ ಇಲ್ಲೇನಿತ್ತ ಹೇಳಿ ನಾ ಏನ ಹೇಳ್ತಿ.
ಏ ನಿಂದೇನು ಜಬರ್ದಸ್ತಿನೋ? ಏ ನಿಂದೇನು ಜಬರ್ದಸ್ತಿನ? ಹಂಗಲ್ಲ ನಿನ್ನ ಅಂತಂಬು ಏನು ನಾನು ಹತ್ತಿದವ ಏನು ಮಾಡಿದವನ? ಏನು ಹೊಲದ ಮಗ್ಲಿಗೆ ಹೊಲ ಆಯ್ತು, ನಿಂದ ನಂದ ಸೀಮೆ ಕೂಡಿ ಆಯ್ತು, ಈ ನಮ್ಮನಿ ಜಬರ್ದಸ್ತಿ ಮಾಡತ್ತೆ ನನಗೆ. ಕೊಡ್ಸಂಗಿಲ್ಲ ಅಂದ್ರೆ ಕೊಡ್ಸಂಗಿಲ್ಲ ನೋಡಿ, ಏನು ಮಾಡ್ಕೋತಿ ಮಾಡ್ಕೋ.
ಅಲ್ಲ ನಿನ್ನ ಬಿಟ್ಟು ನಾವು ಎಲ್ಲಾರು ಬೇರೆ ಕಡೆ ಎಮ್ಮಿ ತಗೊಂಡು
ಎಟ್ಟ ಸಲ ಹೇಳ್ತಿ ಆ ಮಾತು? ಎಟ್ಟು ಸಲ ಹೇಳ್ತಿ? ಹಾಂ, ಎಷ್ಟು ಸಲ ಹೇಳ್ತಿ?
ಒಂದು ನೈಟ್ಲ ಮತ್ತೆ ಅದನ್ನ ಬಿಡ ಇಟ್ಟು ಹೇಳೋರೊಳಗೆ ಇಟ್ಟೋಟಿಗೆ ಮುಗಿಸ್ತಿದ್ದೆ, ಅರ್ಧ ವ್ಯಾಪಾರ ಮುಗಿಸ್ತಿದ್ದಿಲ್ಲ.
ಎಷ್ಟು ನೀಚದಿ ಶ್ರಾವಣ ಸಂಬಂಧ. ಏ ಶ್ರಾವಣ ಮುಗಿಲಿ
ಶ್ರಾವಣ ಮುಗಿಲು, ಶ್ರಾವಣದಾಗ ತತ್ತಿ ತಿನ್ನಬೇಡ, ಮಟನ್ ತಿನ್ನಬೇಡ, ಚಿಕನ್ ತಿನ್ನಬೇಡ, ಇಂಥ ಪಾಲಿಸ್ಬೇಕ, ಹೊಳ್ಳಿ ಒಪ್ಪತ್ತು ಉಪವಾಸ ಮಾಡ್ಬೇಕ.
ಮತ್ತು ಹೊಳ್ಳಿ ನನಗೆ ಸರ ಚಿಕನ್ನ ಮಟನ್ ನೆನಪು ತೆಗೆದು ಯಾಕೆ ಹೊಟ್ಟಿ ಉರ್ಸ್ತೀಯೋ? ಏ
ಮತ್ತು ನೀ ನೆನಪು ತೆಗಿಯೋಂಗೆ ಮಾಡಬೇಡ, ನಡಿ, ನಾವು ಹೇಳಿದಂಗೆ ಕೇಳು.
ಏ ನನಗೆ ಆಗುದಿಲ್ಪ,
ನೀ ಈಗ ಬರ್ತೀಯೋ ಇಲ್ಲೋ?
ಬರಂಗಿಲ್ಲ.
ಬರಲಿಲ್ಲ ಅಂದ್ರೆ ನಿನ್ನ ದೋತ್ರ ಹಿಡ್ಕೊಂಡಾದ್ರು ಎಳ್ಕೊಂಡು ಹೋಗವಣ.
ದೋತ್ರಿಲ್ಲ ದೋತ್ರಿಲ್ಲ, ದೋತ್ರ ಮುಟ್ಟೋಂಗಿಲ್ಲ, ಯಾರು ಮುಟ್ಟೋಂಗಿಲ್ಲ ನನ್ನ ದೋತ್ರ.
ಹಾಂ ಹಾಂ ಗಪ್ ನಡಿ ಹಂಗಾರ ಮತ್ತೆ ಮುಚ್ಕೊಂಡ ಗಪ್ಪ ಬಾಯಿ ಮುಚ್ಕೊಂಡು ಹಿಡಿದಂಗಾರ ಮತ್ತೆ ಸುಳ.
ಮತ್ ಮೊದಲ ಹೇಳ್ತನ್ನ
ಅಲ್ಲ ಸಣ್ಣ ಹೇರ ಕೇಳುವಂಗೆ ಕಾಣೋದಿಲ್ಲ ನೀನು.
ಅಲ್ಲ ಹಿಡ್ಸು ಇವ್ರಾಳ ಅವ್ರ ಹಡ್ಡಿ ಒಂದಕ್ಕೆ ಹಿಂಗಾದ್ರೆ ಕೇಳೋದಿಲ್ಲ ಇವ್ರು. ನಾವು ಶ್ರಾವಣದಾಗ ಒಂದು ವ್ಯಾಪಾರ ಮಾಡೋದಿಲ್ಲ, ದೇವ್ರ ಕಡೆ ಬೇಡ್ಕೊಂಡಿನಿ. ಈ ನೀಚ್ ಹಡ್ಸಿ ಮಕ್ಕಳೇ. ಏ ನಡ್ರಿ, ಏ ನಡಿ ನಡಿ, ಹಾಳಾಗಿ ಹೋಗಕ್ಕೆ ನಡಿ, ಕೊಡಿಸ್ತೇನೆ ನಿನಗೆ.
ಹಾಂ ಬಾ ಬಾ ನಡಿ. ನೇ ಅಂಥದನ್ ಬೇಡ ಮತ್ತೆ. ಅಲ್ಲಿ ನೀನು ಹಂಗೆ ಮಾಡ್ತಿ ಶ್ರಾವಣ ಇದ್ರ ದಲಾಲಿ ತಿತ್ತಿಯಲ್ಲ,
ದಲಾಲಿ ತಿತ್ತಿ ದಲಾಲಿ ತಿನ್ನೋದು ಬಿಡುದು ಇಲ್ವೋ, ನಾ ದೇವ್ರ ಕಡೆ ಬೇಡ್ಕೊಂಡೇನೆ ಒಂದು ತಿಂಗಳು ಎಮ್ಮೆ ವ್ಯಾಪಾರ ಮಾಡಂಗಿಲ್ಲಪ್ಪ ಅಂತ ಹೇಳಿ.
ದೇವ್ರೇನು ನೋಡ್ಕೋತ ಕೂತಿರ್ತಾನ, ನಾನು ನಡಿಯೋ ಮರ ನಡಿ.
ಅಗ್ಗೋ ನವನ ದೇವ್ರಿಗೆ ದೇವ್ರಿಗೆ ಅಂಜ್ಬೇಕ, ಅಂಜ್ಬೇಕ.
ಅವನ್ ಇಲ್ಲಿ ಆ ದೇವ್ರ ಅಲ್ಲಿ ಮಠದಾಗಿರ್ತಾನ, ಸಿದ್ಧಾರೂಢ ಅಜ್ಜ ಮಠದಾಗಿರ್ತಾನ, ಇಲ್ಲಿ ಏನದ ನಾನು ನಿನ್ನ ನೋಡಾಕವ. ಏನು ನೀ ಮಾಡಿದ ಅವಂಗೇನು ಗೊತ್ತಿರ್ತೈತೋ? ಏ ಬಿಡೇ ಹುಚ್ಚ ಕಾಣ್ತೀನಿ ನಡಿ, ಶಾಣೆ ಅದೇ ನಡಿ.
ಏ ಪಟ್ನ ನಡಿಯ, ಮೊದಲ ಯಾಕೆ ಭಜನಾ ಕೇಳಕೈತಿ ನನಗೆ, ನಡಿ.
ಏ ಏ ಏ ಅದು ನನ್ನ ಕೈಯಲ್ಲೋ, ನನ್ನ ಹೆಂಡತಿ ಕೈ ಅದ.
ಏನು ಏ ಯವ್ವ ನನ್ನ ಕೈ ಅತ್ ಹೇಳ, ನೀ ಚಲೋಲ್ಲ, ನಾ ಹಿಂಗ್ಯಾಕೆ ಮಿದು ಮಿದು ಕೈ ಅತ್ ನಾ ಅನ್ನತನಿ.
ಏನ ತುಸರ್ ನನ್ನ ಹಾಟ್ಯ
ಏ ಹೆಂಗಸರ್ ಬೇಗಳ ಯಾವಾಗ ಕಲಿತೆ?
ಅಕ್ಕಿ ಜೋಡ ಕೂಡಿ ಬಾರೋ ಮರ ಬಾ.
ಇವು ನಾವು ಹಡ್ಡಿ ಒಂದಕ್ಕೆ ಎಂತ ಶನಿ ಹಿಡಿಸಿ ಮಗ ಗಂಟು ಬಿದ್ದೋ.
ಇಲ್ಲೇ ಇಲ್ಯಾರ್ದು ಈ ಕಡೆ ಬಂದೆ,
ಏ ಇಲ್ಲೇ ಐತು ಏಮಿ, ಇಲ್ಲೇ ಐತಿ ಬಾರೋ ನೀನ.
ಇಲ್ಯಾರ್ದು ಮರಾಯ, ಎಲ್ಲೆಲ್ಲಿ ಕರ್ಕೊಂಡು ಹೊಡೆದು ಮರಾಯ, ಕಟಕ್ ನೆಲದ ಹಾದ್ಯಾಗ ಹಾಕಿ
ಏ ಕಟ್ಟಕ ನೆಲದ ಎಮ್ಮೆ ಬೇಕಾದ್ರೆ ಕಟ್ಟಕ ನೆಲದಾಗ ನಡಿಬೇಕು, ಹೊಲದಾಗ ನಡಿಬೇಕು, ಕಬ್ಬಿನ ಸಾಲಿನಾಗ ಪಾರ ಆದೋಗ್ಬೇಕು.
ಆ ನಮ್ನಿ ಹಳ ಸುತ್ತಾತ ಇಲ್ಲೇ.
ಏ ಸೂರ್ಯ, ಏ ಸೂರ್ಯ, ಏ ಸೂರ್ಯ
ಬಂದ್ರಿ?
ಏ ಕಿವಡ್ ಹಡಿಸಿ ಮಗನ, ಕಿವಿ ಕೇಳ್ತಾವಲ್ಲ, ಇಟ್ಟು ಬರೋದನ.
ದೋತ್ರದಾಗ ಹಾಕುರಿದ್ನ.
ಏನು ಕೋರಿ ಹುಳ ಎರ್ಸಾವನ?
ಮೂಲಂಗಿ ಯಾಕೆ ತಂದೋಪ?
ನಮ್ಮ ಆಯ್ ಹೇಳಿ ಮೂಲಂಗಿ ಒಯ್ಯಕ್ ಬರ್ತಾರ್ತ ಹೇಳಿ.
ಏನ್ ಬೆಳ್ತಾನೆ ಕೆರ್ಕೋತ್ಕೊಂಡ್ರಲಿ, ಇಟ್ಟು ಬರೋಗೋ ಪಿಸರ ಹಡಿಸಿ ಮಗನ.
ಮೂಲಂಗಿ ಅವ್ರ ಅಲ್ಲ ನೀವು?
ಏ ಮೂಲಂಗಿ ಅವ್ರ ಅಲ್ಲೋ, ಏ ಎಂ ಬೇಕಾಯ್ತು ಕಿಸ್ಬಾಯೆ. ನಾವು ಎಲ್ಲಿ ಹಡ್ಸಿ ಮಕ್ಕಳು, ಈ ಹಡ್ಸಿ ಮಗ ಹಿಂಗ, ಆ ಹಡ್ಸಿ ಮಗ ಹಂಗ, ಇಕ್ಕೋಬಕ್ಕಿ ಕಡ್ಡಿದ್ದ ಗುಡ್ಡದಂಗ ಗಿಡ್ದ ಮಗ್ಯಾಳು.
ನನಬೇಡ ಹೊಳೆ, ನಾನು ಹೆಂಡ್ತಿನ ಅಸಹ್ಯ ಮಾಡಬೇಡ ನೀ.
ಹೆಂಡ್ತಿನ ಅಸಹ್ಯ ಮಾಡ್ತಿಲ್ಲೋ, ದಮ್ಮ ಆಗ್ಯಾಳ ಅಂದ್ರೆ ಚಲೋ.
ಮತ್ತೆ ಬೆಂಡಿಕಾಯಿ ಯಾಕೆ ತಂದಿವ?
ಏನು
ಬೆಂಡಿಕಾಯಿ.
ಅಂದ್ರೆ ನಾ ಹೊತ್ಕೊಂಡು ಬೆಂಡಿಕಾಯಿ ಬೆಂಡಿಕಾಯಿ ಹೋಗ್ಲೇನ?
ನೀವು ಎದಕ್ ಬಂದಾರೆ?
ಏ ಮಾನ್ಯ ಫೋನ್ ಮಾಡಿದ್ಲು ನಿಶಿದಾಗ ಪಿಸರ್ ಮೊಮ್ಮಗನ ಎಮ್ಮೆ ಐತೆ ಅಂತ ಹೇಳಿ.
ಎಮ್ಮಿ?
ಹ್ಞೂ ಎಮ್ಮೆ ಇಡೋಗ.
ಹಗ್ಗೋ ನಾವು.
ಇಂದ ಎದ್ದು ನಾ ಎದ್ದು ಯಾರು ಮೂತಿ ನೋಡಿ ನಿಂದ?
ಏ ಮನ್ಯಾ ನೀನು ಹೆಂಡತಿ ಮುಚ್ಚಿ
ನಾನು ಹೆಂಡತಿ ಮೂತಿ ನೋಡಿ, ನಾನು ಹೆಂಡತಿ ಕಾಲ್ಗುಣ ಚಲೋ ಇಲ್ಲ. ಏ ಬಾರೋ, ಏ ಇನ್ನು ಅರ್ಧ ತಾಸ್ನ್ಯಾಗ ಭಜನಾ ಚಾಲು ಆಕೈತೆ.
ಸಾವಕಾಸ
ಏ ಈಕ ಈ ನಮನಿ ಜಗತಾಳ ಈಕೆ ಇವನ್ ಹೆಂಡತಿ.
ಏನ ಅಂದೆ?
ಅಸಹ್ಯ ಮಾಡಬೇಡ ನೀ, ಗಪ್ ನಡಿ.
ಏ ಜಗತಾಳ ಅಂದ್ರೆ ಅಸಹ್ಯ ಮಾಡಿದಂಗನ. ಎಮ್ಮೆ ಯಾವ್ದು ಅದಾನ? ನನಗೆ ಟೈಮ್ ಇಲ್ಲ, ನೀ ಕೈ ಮಾಡು ಕೈ ಹಾಕು ಟೈಮ್ ಇಲ್ಲ.
ಇದು ಕರ, ಇದು ಆಕಳ ಕರ, ಅದು ಆಡಿನ ಮರಿ.
ಹಾ
ಅವನ್ ಯಾಕೆ ತೋರ್ಸತ್ತಾನವ?
ಪಿಸರ್ ಮೊಮ್ಮಗನ ಹುಟ್ಟಿದಾಗಿಂದ ಇದನ್ನ ಮಾಡೇನಿ. ಇದು ಕರ ಅನ್ನೋದು ಗೊತ್ತೈತಿ, ಅದು ಆಕಳ ಕರ ಅನ್ನೋದು ಅದು ರೆಡ್ಡನ್ ಐತಿ. ಬಾ ಕಿಸಬಾಯೆ, ಎಮ್ಮಿ ಕೊಡೋದು ಯಾವ್ದು ಅದನ್ನ ಹೇಳ. ಏ ಯಾಳಾಗಿತ್ತು ನನಗೆ
ಇದನ್ನ ನೋಡ್ತೀರಿ?
ಇದನ್ನ ನೋಡಿ ನೀ ವ್ಯಾಪಾರ ಮಾಡವ್ರ ಯಾರ? ಇದು ಬೇಕಾಗಿಲ್ಲ ನಮಗೆ, ಎಮ್ಮಿ ಬೇಕಾಗಿತ್ತು.
ಹಾಂ,
ಹರಿವತ್ತು 6 ಲೀಟ್ರ್ ಸಂಜೆಗೆ 6 ಲೀಟ್ರ್ ಅಂದಿದ್ಲ್ಯಾ?
ಎಮ್ಮಿ
ಹಾ
ಹಂಗೆ ಹೇಳ ಮಾರಾಯ.
ಈ ಎಮ್ಮೆ ಯಾ ಎಮ್ಮೆ ಕೊಡೋದು ಯಾವ್ದ
ಅದು ಅದು ಎಮ್ಮೆ, ಇದು ಎಮ್ಮೆ.
ಏನು ಹುಚ್ಚ
ಅದ್ರ ಕೋಡ ಹಿಂಗದಾವ, ಇದ್ರೊಟ್ಟು ಹಿಂಗದಾವ.
ಯಾರಿಗ್ ಗೊತ್ತಿಲ್ಲ.
ಈಗ ಎಮ್ಮೆ ಅಂದಿಲ್ಲ, ಎಮ್ಮೆ ತೋರಿಸಿ ನೋ ಮಾರಾಯನ.
ಕಣ್ಣು ಕಾಂತ ಓ ಪಿಸರ್ ಮೊಮ್ಮಗನ ಮಾನಿ ನಿಷೇಧಾಗ ಏನಂದಿ, ನನಗೆ ಎಟ್ಟೊತ್ತಿದ್ರು ನನ್ನ ಹೆಂಡತಿ ಆಪರೇಷನ್ ಐತಿ, ರೊಕ್ಕ ಬೇಕಾಗ್ಯಾವು, ಒಂದ್ ಎಮ್ಮಿ ಮಾರ್ತಾನ ಬಾ ಅಂತ ಹೇಳಿದವ್ ನೀನು.
ಹಾ, ಪಂಚಮ್ಯಾಗ ಎಳ್ಳು ತಿಂದು ಹಲ್ಲು ಮುರ್ಕೊಂಡಾಳೋ ಮಾರಾಯ, ಡಾಕ್ಟ್ರ್ ತಕ ಓದಿಟ್ಟ ನೀ.
ಎಳ್ಳು ತಿನ್ನಾಕ ಹೋಗಿ ಹಳ್ಳ ತಿಂದಾಳ ನೋಡನ್ಯ.
ಇಲ್ಲೋ ಮಾರಾಯ, ಎಳ್ಳು ಜೋರ್ಲೆ ತಿನ್ನಾಕ ಹೋದವು, ಹಲ್ಲು ಮುರಿದವು.
ಅವ್ಯಾಂತ ಹಲ್ಲು ಎಳ್ಳಿಗೆ ಮುರಿಯುವ.
ಯಾಂಬಲ್ ಎಂತ ನಮಗರ್ ಏನು ಗೊತ್ತಿವ್ರ, ನಾವೇನಂತ ತಿಂದಿಲ್ಲಪ್ಪ. ನಾವು ಚಲೋ ಚಲೋ ಎಮ್ಮಿ ಹಾಲ ಹೈನ ಇಂಥದ್ದು ಅಟ್ಟ ಉಂತು ನಾವು, ಅಂತ ಹಳ ಪಳ ಏನು ತಿನ್ನೋದಿಲ್ಲಪ್ಪ.
ಎಳ್ಳು ತಿಂದೆ ಹಳ್ಳು ತಿಂದೆ ಹೊಲ ಸಡಿಸಿ ಮಕ್ಕಳ.
ಯಾಂಬಲ್
ಏನಂದ್ರಿ?
ಏನಿಲ್ಲ ತಗೋ, ಏನು ಅಂದಿಲ್ಲ. ಇದೇ ಎಮ್ಮೆನ ಎಟ್ಟೈತಿ ಹಾಲು?
ಹಾ, ಮಾರುದಿದ ಎಮ್ಮೆ ನೋಡ್ರಿ.
ಎಟ್ಟೈತಿ ಹಾಲು? ಎಟ್ಟೈತಿ?
ಹಾಲು ಎಷ್ಟು ಹಿಂಡ್ತಿ? ಏ ಹರ್ಯಾಗ ಒಂದು 8 ಲೀಟ್ರ್ ಹಿಂಡ್ತೈತ್ರಿ.
ಯಾರು ಹಿಂಡ್ತಾರದನ? ನಿನ್ನ ಹಿಂತೆ ಹಿಂಡ್ತಾಳಲ್ಲ?
ಹಾಂ, ಅಕ್ಕಿ ಹಿಂಡ್ತೀವ್ರಿ.
ಹಾ,
ಈಗ ಆಳು ಹಚ್ಚಿದೀವ್ರಿ.
ಹಾಲು ಹಚ್ಚಿದೋ ತಾನೇ ಹಿಂಡ್ಕೋತೈತೋ?
ಸೀರೆ ಉಟ್ಕೊಂಡು ಕೊಂಡ್ಬೇಕ್ರಿ.
ನಾವು ಏ ಏನ್ ಮಾತ್ರ ಚಲೋ ಐತಿ, ಏನ್ ಚಲೋ ಐತಿ ಒಟ್ಟು.
ಏನು ಚಲೋ ಐತ್ರಿ ಅದನ್ನ. ನೀವು ಮೋಸ್ಟ್ಲಿ ಸೀರೆ ಉಟ್ಕೊಂಡು ಅವ ಕುಣ್ತಾನ ನೋಡಿ ಇಲ್ಲಿ.
ನಿನ್ನ ಹೆಂತಿಲ್ದ ಸೀರೆ ಉಟ್ಕೊಂಡು ಕುಂಡಿರ್ತಿ?
ಹಾಲು ಹಿಂಡ್ಬೇಕಾದ್ರೆ ಉಟ್ಕೊಂಡು ಕುಂಡಬೇಕ್ರಿ, ಇಲ್ಲಾಂದ್ರೆ ಕುಂಡ್ಯಾಗ ಕೋಡಾಕ ಎಬಿಸಿ ಹೋಗಿತೈತಿ.
ಹ್ಞೂ. ಏ ಕುಂಡ್ಯಾಗ ಕೋಡ್ ಹಾಕೈತಿ, ಮುಗ್ಳ್ಯಾಗ ಕೋಡ್ ಹಾಕೈತಿ, ಎಲ್ಲಿ ತೆಗ್ದೆ ಪಿಸರ ಅಡಿಸಿ ಮಗನ ಶ್ರಾವಣದಾಗ.
ಓ ದೇವ್ರ, ಏ
ನನಗೆ ಟೈಮ್ ಆಗೈತಿ, ನನಗೆ ಲೇಟ್ ಆಗೈತಿ, ನಾನು ಹೋಗ್ಬೇಕು. ಪಟ್ನ ಬಂಗಾರ ಅಂತೀನಿ.
ನಮಗೆ ಒಳ್ಳೆ ಲೇಟ್ ಆಗೈತಿ ಮೊದಲ
ಹಾಂ ಬರ್ರಿ, ಗೊತ್ತ ಟಾಲ್ತಾರ. ಏ ದರ ಕೇಳ್ತಾನ ನೋಡು,
ದರ ಅಲ್ಲ, ಅದ ಕಾಲ್ಗುಣ ಎಲ್ಲ ಚಲೋ ಐತಿಲ್ಲ ನೋಡು ಮೊದಲ.
ಕಾಲ್ಗುಣ ಚಲೋ ಐತಿ.
ಅಂದ್ರೆ ಸಿಡಿಗಾಲ ಅವು ಏನೇನು ಅಂತಾರೋ ಮರ, ನಮಗೂ ಅದು ಪಕ್ಕ ಹತ್ರ ನಾಲೆಜ್ ಇಲ್ಲ. ನೀನು
ಅದನ್ನ ಎಮ್ಮಿ ಹಿಂಡಾಕ ಹೋಯ್ತು ಏನು ಮದ್ವೆ ಮಾಡ್ಕೋತೀವೋ?
ಓದೋದಕ್ಕ ಚಲೋ ಆಗ್ಬೇಕ, ಹಂಗೆ ಏನೋ ಇರ್ತಾವ.
ಗಪ್ಪರೆ ಮದ್ವೆ ಮಾಡ್ಕೊಂಡವ್ರಿಗೈತಿ ಕಾಲ್ಗುಣ ಹೆಂಗೈತಿ, ಕೈಗುಣ ಹೆಂಗೈತಿ?
ಜೋರ್ಲೆ ಮಾತಾಡಕ್ ಹೇಳಂಗಿರ.
ಏ ಗಪ್ಪು, ಏ ಕಿವಣ ಹಡಿಸಿ ಮಗನ, ಇಲ್ಲಿ ತುವಾಲೆ.
ನಂದಲ್ಲ ಮತ್ತೆ ನನ್ಗ ಕೊಡವ ಅಂತ.
ಏ ಇಲ್ಲಿ ತೆಳಗೋ, ತೆಳಗ ತಾ, ಕೈತಾ ಕೈತಾ.
ಹಾಂ, ಕೊಟ್ಟಿಲ್ಲ.
ಏನ್ರಿ ಇದು ಹಿಂಗ್ಯಾಕಿದೇನ?
ಅವಂದ ಒಳಗಿನ ಹಕ್ಕಿ ಸಕ್ಕ ಸರಿಗೆ ಆಡಕ ಅಲ್ಲಿದ ಕೈಯ.
ಹಾಂ,
ಇದನ್ನ ರೇಟ್ ರೇಟ್ ಮಾತಾಡಕ.
ರೇಟಾ? ಹಾಂ
ಹಾ
ಏ
ಹಾಂ.
ಈಗ ಮಾನ್ಯ ನೀ ಹೇಳಿದ್ದೆ ಮೂಡ್ಲಿಗೆ ಅವ್ರ ಬಂದ ಎಟ್ಕ್ ಬೇಡ ಹೋಗ್ಯಾರ ಹೇಳಿದ್ದೆ, ಇಟ್ಕ್ ಬೇಡ ಹೋಗ್ಯಾರ.
ಹ್ಞೂ ಹ್ಞೂ
ಹಾ ಎಮ್ಮಿ ನೀ ಕೊಟ್ಟಿಲ್ಲ, ಕೊಟ್ಟಿಲ್ಲ ಅದಲ್ಲ.
ಕೊಟ್ಟಿಲ್ಲ.
ನೀ ಏನು ಮಾಡ್ಕೊತೇನ, ನನಗೆ ಲೇಟ್ ಭಾಳ ಆಗೈತಿ.
ಹ್ಞೂ
ಹಿಂಗ ಹಿಂಗ ಯಾಕೋ ಏನಾತ ತಂಡಿ ಊರಿಗೆ ಬಂದವನ?
ಹ್ಞೂ ಹಂಗಲ್ಲ ಅದ.
ಏ ಕೈ ಹಿಚ್ಕೋ, ಏನು ಹಿಚ್ಕಾತಿ?
ಏ ಕಾಣ್ಲಿಲ್ಲಪ್ಪ ಟಾವೆಲ್ದಾಗ.
ಓ ಏನು ಬೇಕಾದ ಏನು ಏ ತುವಾ. ಹಾ ಹೇಳ,
ಅಟ್ಯಾಕ್ ದೂರ ನಿಂತ್ರಿ ಅದ.
ನೀ ಇದೇ ಎಲ್ಲಿ ಕೈ ಹಿಚ್ಕೇನೆ ತಿಳ್ಕೊಂಡೇನ ಹಿಡಿಸಿ ಮಗನ? ಏ ಮನುಷ್ಯ ಅಲ್ಲೋ, ಮೊದಲ ಲೇಟ್ ಆಗೈತಿ ನನಗ.
ಯಪ್ಪ, ನಂಗೆ ಕಿವಿ ಅಟ್ಟ ಕೇಳಲ್ಲ, ಕಣ್ಣು ಕಾಣ್ತಾವು. ಮುಂದೆ ಬಾ ನೀ ಹೇಳ್ತನ.
ಹಾ ಹೇಳ. ಇಟ್ಟಾರು ಕೊಡವ
ಒಡದು ಹೇಳುವಪ್ಪ, ಹಿಂಗೆ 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 ಮಾಡ.
ಒಡ್ದೆ ಏನು ಒಡ್ದ ಹೇಳ್ತಾನೆ ತಗೋ. 1,10,000 ಇವ್ ದಾರಿನೇ ಹೇಳಿದ್ದೆ ಏನ 71 ಎಮ್ಮಿ ಬೇಡ ಹೋಗ್ಯಾರ, ಇವು ಲಾಸ್ಟ್ 80 ಅಂದ. ಏ ಕಿಮಡಿ ಇಲ್ಲಿ ಬಾ, ಒಡ್ದ ವ್ಯಾಪಾರ ಮಾಡ್ತಾನೆ ಬಾ.
ಹ್ಞೂ
ಶ್ರಾವಣದಾಗ ನಾ ದಲಾಲಿ ತಿನ್ನಂಗಿಲ್ಲ ಬಾ. ಹಾಂ ಹಾಂ ಅದಕ್ಕಾಗಿ ಈಗ ಒಟ್ಟ ಇವು 80 ಹಿಡ್ಕೊಂಡು ಕೂತಾನ, ಮ್ಯಾಲ 5 ಮಾಡಿ ಹೊಡೆದು ಬಿಡ್ನು.
ದೇವ್ರ ಅಂತ ಅವನಿ.
5 ಅಂದ್ರೆ 85 75.
75. ಹ್ಞೂ 75. ಕೇಳಿ ನಾ ಹೇಳ್ದಂಗೆ ಕೇಳ್ತಾನಂದ್ರೆ ವ್ಯಾಪಾರ ಆಕೈತಿ, ರೋಕ್ ರೂಪಾಯಿ ತಗೋ.
ಹಾಂ,
ಮನ್ಯಾಗ ರೊಕ್ಕ ಇಟ್ಟದಾನ, ಸುಳ್ಳ ಅವ್ರಿಗೆ ಇವ್ರಿಗೆ ಕೊಟ್ಟು ಉದ್ರಿ ಕೊಡಬೇಡ. ಉದ್ರಿ ಕೊಟ್ಟವ್ರು ಹೊಳ್ಳಿ ಎಮ್ಮಿಗೋಡ್ ರೊಕ್ಕ ಬರಂಗಿಲ್ಲ. ನನ್ನ ಮಾತು ಕೇಳಿ 2000 ಕಡಿಮೆ ಬರ್ಲದ ಇಂಥ ರೈತರು ಕೊಡು.
ಏ ನಂಗೂ ರೊಕ್ಕ ಅವಶ್ಯ ಅದಾವಪ್ಪ, ದವಾಖಾನಿಗೆ ತುಂಬಬೇಕಾಗೈತಿ.
ಮತ್ತು ನಾನು ಅದನ್ನ ಹೇಳ್ತೇನೆ, ಹೇಳ್ತೇನೆ.
ಹಾಂ, ಏನು ಮಾತಾಡ್ಲ ಮತ್ತೆ ಏನು ಹೇಳಿ?
ಮಾತಾಡಾಗನೇನು ಬಿತ್ತ ಬಿಡಾಕೇನ ಅದನ್ನೇ ನೀನು ಹೊಡೆದ ಹೇಳ್ತಾನೆ, ನೀನು ಒದ್ರಿ ಹೇಳ್ತಾನ.
ಹಾಂ ಹೇಳ.
ಗಪ್ಪ, ಇದನ್ನ ಒಂದು ಮಾತು ನಾನು ಹಿಂತಿನ ಕೇಳ್ತಾನೆ ಗಪ್ಪ.
ಹಾಂ ಕೇಳ ಕೇಳ.
ಮತ್ತು ಹಾಲು ಹಿಂಡಕ್ಕೆ ಹಾಕಿ ಸಂತಿ ಮಾಡಕ್ಕೆ ಹಾಕಿ.
ಹಾಂ ಕೇಳ ಕೇಳ.
ಏ ಸವಿತಾ, ಅವ್ರ ಎಮ್ಮಿ 75,000 ಹೇಳತ್ತಾರ, ಮತ್ತು ಹೆಂಗೆ ಮಣ್ಣು ತೊಗೊಂಡು ಏನು ಮಾಡ್ನು?
ಭಾಳ ಆಕೈತ್ರಿ ಅದು, ಅಷ್ಟ ಒಂದು 12,000ದ ಇದ್ರ ನೋಡ್ರಿ.
ಹಾಂ, 12,000
ಹಾಂ, ಮತ್ತು 70,000 ಭಾಳ.
12,000 ಕೈನಿ ಅಂದ್ರೆ ಹಿಡ್ದು ನನ್ನ ಕಾಲು ಕಾಲು ಮೇಲೆ ಬಿಡ್ತಾನ ಅವ್ನ ಅಕ್ಕಿ. ಅಲ್ಲದ ಆಡಲ್ಲದ ಎಮ್ಮಿ ಐತದ ಏನೋ ಒಂದು.
ಇಲ್ರಿ, ಮೊನ್ನೆ ಟಗರ ತಂದೇವ್ರಲ್ಲ, ಅಲ್ಲಿ ಹಂಗೆ ಕೊಟ್ಟು ತಗೋರಿ.
ಏ ಟಗರ್ ಹಿಂಡ್ತಾವು, ಒಂದು ಕಪ್ ಚಾಕ್ ಹಾಲು ಹಿಂಡ್ತಾವ, ಇವು ಹಿಂಡ್ತಾವ, ಡೇರೆಕ್ ಹಾಲು ಹಾಕಾಕ ಹಿಂಡ್ತಾವ. ಹುಚ್ಚು ಕಾಂತೀನಿ. ಈಗ ನೀ ಹೇಳಿದ ಮಾತು ಅವಂಗ ಐನಿ ಅಂದ್ರೆ ಕಾಲು ಕಾಲು ಮೇಲೆ ಬಿಡ್ತಾನ. ಮೊದಲ ಬಚನ ಕೆಳೆ ಆಗೈತೆ ಅವಂಗ. ನೋಡೋಣ ಗಪ್ಪ, ಕೇಳುವಂಗ ಕೇಳ್ತಾನ ಗಪ್ಪ ನೋಡೋಣ.
ಇನ್ನೊಂದು ಮಾತು ಕೇಳ್ರಿ.
ಏನಂದ್ರಪ್ಪ ನೀನು ಹೆಂಡತಿ?
<laughs> ಏ ನಾನು ಹೇಳ್ತಿ ಬರೋಬ್ಬರಿ ಹೇಳ್ಯಾಳ್ರಿ.
ಏನು ಹೇಳ?
ಒಂದು ಕೆಲಸ ಮಾಡ್ರಿ, 75 ಅನ್ಬ್ಯಾಡ್ರಿ, 85 ಅನ್ಬ್ಯಾಡ್ರಿ, 12,000 ಹಿಡಿದು ಕೊಟ್ಟು ಬಿಡ್ರಿ.
ಏನು? ಹಾಂ
ಮನುಷ್ಯ ಅದ್ಯೋ ಏನದ್ಯೋ ನೀ? ಎಮ್ಮಿ ತಗೋಕ್ ಬಂದದ್ಯೋ ಕರ ತಗೋಕ್ ಬಂದದ್ಯೋ?
ಯಾಕೋಪ
ಕೇಳ್ತು ಕಿವಿಡಿ ಕೇಳ್ತು ನಿನಗ.
ಲಕ್ಷ ಎಲ್ಲ ಅಲ್ಲೇ ಇಟ್ಟನ್ನೆ.
ಏ ಬಿಡಿ ಬಿಡ್ರಿ.
ಯಾಕ್ರಿ ಸಾವ್ಕಾರ ಯಾಕ್ರಿ?
ಮೊದಲ ಬಸನಾಕ ಲೇಟ್ ಆಗತೈತಿ. ಅಲ್ಲಿ ಸಿದ್ದಾಡು ಮಠದಾಗ ನಾ ಹೋಗು ಮಠ ಅಲ್ಲಿ ಹುಡುಗರು ಪಾಪ ಕೂತಿರ್ತಾವ, ಕಲ್ತ್ ಹುಡುಗರು ಹೊಸ. ಅಲ್ಲಿ ಶ್ರಾವಣಕ್ಕೆ ಹೊಕ್ಕನಂದ್ರು ಬಿಡ್ಲಿಲ್ಲ. 12,000ಕ್ಕೆ ಬಿಡ್ತಾಳೆ ಈಕಿ. ಈಕಿ ನಿನ್ನ ಹೆಂಡತಿ, ನಿನ್ನ ಹೆಂಡತಿ ಏನು ಮನುಷ್ಯ ಅದಾಳೋ ಮತ್ತೇನು ದೇವ್ರಿಗೆ ಇವ್ರು ಅದಾಳೋ ಆಕೆ?
ಏ ಏ ಮಾರ, ನೀ 70 ಹೇಳಿದಾಗ ನಾ ಏನಾರ ಸಿಟ್ಟು ಮಾಡಿನಿ?
ಉದ್ಕಡ್ಡಿ ಅಂತ ಇದ್ರು ನೋಡು, ಹಿಂದ್ಗರ್ ಸಂಗಾರ ಇರಬಾರ್ದನ. ಈಕಿಗೆ 2-2 ಕಿಲೋ ಬೆಣ್ಣೆ ತಿನ್ಸ್ಯಾನ.
ಏ ಬೇಡ, ಅಂದ್ ಹೊಳ್ಳೆ ಅನ್ಬೇಡ. ಈಗ ನೀ 70 ಹೇಳಿ 75 ಹೇಳಿದಪ್ಪ, ನಾ ಏನಾರ ಬೇದ್ನಿ ನಿಮ್ಮನ? ಒಂದು 12
75 ಹೇಳು. ಏ ಕಿಸ್ಬಾಯೆ, ಊರ್ ಕಿಸ್ಬಾಯೆ, ನಿನ್ನ ಹಿರಿದವನ ಹಡ್ಡಿ 75 ಹೇಳಿಲ್ಲ. ಅಯ್ಯೋ ಶಿವ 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 ಶಿವ, ಶ್ರಾವಣದಾಗ ಬೇಯಾಕ ಹಸ್ತೀವೋ.
ಏನು ಶ್ರಾವಣದಾಗ ಏನು ಮಾತಾಡ್ತೀರಿ ಮತ್ತು?
75ಕ್ಕೆ ಬೇಡ್ರನು ಕೊಟ್ಟಿಲ್ಲ, ನಿನ್ನ ಕೊಡಿಸ್ಲೇನೋ ಅಂತ ಕೇಳಿ.
ನಾ ಅದಕ್ಕೆ ಏನಾರ ಬೇದ್ನಿ?
1,10,000 ಹೇಳಿದ್ರು ನೋಡು ದಾರಿನಿ, ಏನು ಬೇಡ್ಕೋತ್ಕೊಂಡ್ರು ಹೊಕ್ಕನ್ನ.
ಹಲೋ, ಸಮಾಧಾನ. ಅಲ್ಲಿ ನೋಡ್ದ ಎಮ್ಮಿ ಮೋತಿ ನಾರಾಜ ಆಯ್ತದ.
ಸಪ್ಪಗಾಗೈತಿ ನೋಡದ.
ಯಾಕೆ ಹೇಳು? ನನ್ನ ಕಿಮ್ಮತ್ತ 4 ಮಂದ್ಯಾಗ ಕಳೆದ್ರಲಿ ಅಂತ ಹೇಳಿ ಮೂತಿ ಇಟ್ಟ ಮಾಡ್ಕೋತದ.
ಏ ಮೋತಿ ಸಪ್ಪಗ ಮಾಡೈತಿ, ಮೋತಿ ಇಟ ಮಾಡೈತಿ ಮಾತ್ರ.
ಅಯ್ಯೋ ಯಪ್ಪ,
ಹಾಂ, 12,000ಕ್ಕೆ ಬೇಡ್ತೀರಿ ಅಂದ್ರೆ ಪಾಪ ಯಾಕಡೆ ಮೋತಿ ಮಾಡಿತ್ ನೋಡ್ದ, ನನ್ನ ಕಡೆ ನೋಡತ್ತದ.
ಎಡ್ಡು ಎಡ್ಡು ಇದ್ರೆ ಎಡ್ಡು ಸೇನೆ ಇಲ್ಲ. ಇದು ಹುಚ್ಚು ಮಗಂದ ಕಿವಿಡಿಯ.
ಏ ಸಾವ್ಕಾರ ಹಂಗೆ ಅನ್ಬ್ಯಾಡ್ರಿ.
ನಿನ್ನ
ಅಲ್ಲಿ ನನ್ನ ಹೆಂಡ್ತಿ ಹೇಳತ್ತಾಳ ಅಂತ ಹೇಳಿ ನಾ ಹೇಳಾತನ.
ಹೆಂಡತಿ ಹೆಂಡಿ ತಿನ್ನತ್ತಾಳ. ತಿಥಿ ತಿಥಿ ತಿಥಿಯೇನ
ಏ ಆಕಿ ನನಗೆ ತಿನ್ನಂದಿಲ್ಲೋ ದೇವ್ರ, ನಿನಗೆ ತಿನ್ಸೋದನ.
ಮತ್ತಾರಿಗೆ?
ಯಾಕೆ ಹೇಳು? ಆಕಿ ಕೇಳ ಅಂದಳು ಹಿಂಗೆ 12,000 ರೂಪಾಯಿಕ. ಅದಕ್ಕಾಗಿ ನಾನು ನಿನ್ನ ಕೇಳಿ. ಆಕಿ ತಿನ್ನಂದ್ರೆ ನೀನ ತಿನ್ಬೇಕಲ್ಲ, ನಾ ಯಾಕೆ ತಿನ್ಲೆ?
ಏ ಕಿವಿಡಿ, ಊರ್ ಕಿವಿಡಿ, ನನಗಲ್ಲಿ ಇವ್ ಹೋಗಿ ಅಕ್ಕಿಗೆ ಹೋಗಿ ಇಕ್ಕಿಗೆ ಮೊದಲ. ಏ ಇದೇಗಾರ ಪಂಚಾಮೃತ ಅಂತ ಬಂಗಾರ ಅಂತ ಊಟ ಊಟ ಮಾಡಿ ಬಂದ ನೀ ಮಠಕ್ಕೆ ಹೋಗಿ ಹೆಂಡಿ ಹಾಕ್ತೀನಿ ಲೋಕೇಶ್ ಬಾಯ್.
ಮತ್ತೆ ಹೆಂಗೆ
ನಿನ್ನ ಹೆಂಡ್ತಿ ಹೇಳಿದವಳು ನೀ ತಿನ್ನ. ಏ ನಿನಗೆ ಏನು ಬೇಕು ಬೇಡ?
ಏ ಬೇಡ, ಏ ಬೇಕಲ್ಲ, ಬೇಕು ಬೇಡ.
ಹಾಂ ಬೇಕಾದ್ರೆ ಸುಮ್ಮ ಮುಚ್ಕೊಂದಿರ.
ಹ್ಞೂ ಹೇಳಪ್ಪ, ಎಷ್ಟು ಫೈನಲ್ ಮಾಡಿ? 75 ಭಾಳ ಆಕೈತಿ, ಫೈನಲ್ ಮಾಡಿ.
75 ಹೆಂಗೆ ಭಾಳ ಆಕತಿ ಓ ಮಾನಿ, ಯಾಕೆ ಬಿಡ್ಯಾರ? ಏ ಕಿವಿಡಿ
4 ಪತ್ರ ಬಂದ್ರೆ ಕೊಟ್ಟಿಲ್ಲ.
4.20 ಅಂದ್ರೆ ಏನು?
4.20 ಅಂದ್ರೆ 80.
ಹಾಂ 80.
ನಾಟಕ ಒಂದದ, 80 ಬಂದ್ರು ಕೊಟ್ಟಿಲ್ಲ, ಈಗ 75 ಕೊಡಾತನಂದ್ರೆ ಇವಂದೇ ಅಂತ ನಾಟಕ ಅದ.
ನಾಟಕ ಅಂದ್ರೆ ನನಗೆಲ್ಲ ಗೊತ್ತೈತೆ ಅದ.
ಹ್ಞೂ
ಮೊದಲ 71,000 ರೂಪಾಯಿ ಬೀಡ್ ಹುಯ್ಯಾರ.
ಹಾಂ
ಎಮ್ಮೆ ಮಾತ್ರ ಭಾರಿ ಐತೆ, ಎಮ್ಮೆಗಳು ಭಾಳ ತುಟ್ಟಿಗಾವ. ನನ್ನ ಮಾತು ಕೇಳ, ನನ್ನ ಟೈಮ್ ಮತ್ತೆ ಕಚ್ಚಿ ಕಳಿತು, ಮತ್ತೆ ಕಚ್ಚಿ ಕಳಿತು.
ಹ್ಞೂ ಏ
ಇರ್ತಾವಣ್ಣ ಹಡ್ಡಿ ತಂದ.
ಅಲ್ಲೋ ಮರ, ನೀ ಗಚ್ಚ ಹಂಗೆ ಹಾಕೋಬೇಕಲ್ಲ.
ಏನು ಗಚ್ಚಿಂಗ್ ಹಾಕೋದ? ಒಮ್ಮೆ ನಿನ್ನ ಹೆಂಡತಿ ತುಳಿತಾಳ, ಒಮ್ಮೆ ನೀ ತುಳಿತಿ, ಒಮ್ಮೆ ಇವು ಮಾಡ್ತಾ ಹಿಂಗೆ ನುಗ್ಗಿಸ್ತಾನ ಮಗ ಇವ.
ಅದು ಮನ್ಯಾಗ ಇಟ್ಟು ಬರ್ಬೇಕಲ್ಲ ಅದನ್ನ.
ಕಚ್ಚಿನ
ಅಲ್ಲೋ ನಮಗೈತೆ ಪ್ಯಾಂಟ್ ಹಾಕೊಂಡ್ರೆ ಏನಾಕೈತಿ ನಿನಗೆ?
ಕಚ್ಚಿ ಮನ್ಯಾಗ ಇಟ್ಟು ಬರ್ದತ್ತ.
ಏ ನೀ ಬೇರೆ ವಿಪರೀತ ತಿಳ್ಕೊಬೇಡ.
ಯಾರ್ಯಾರೋ ಏನೋ ಇಟ್ಟು ಬರಾಕ್ತಾರ, ನಿಂಗೆ ಕಚ್ಚಿ ಮನ್ಯಾಗ ಇಟ್ಟು ಬರಾಕ್ ಬರ್ಲ?
ಕಚ್ಚಿ ಅಂದ್ರೆ ದೋತ್ರ ಕಳದ ಪ್ಯಾಂಟ್ ಹಾಕೊಂಡ್ ಬರ್ಬೇಕಲ್ಲ ಅನ್ನೋ ಅರ್ಥ ಒಂದದ. ನೀ ಬೇರೆ ಬೇರೆ ಏನಕ್ಕೆ ಏನಾರ ತಿಳ್ಕೊಬೇಡ.
ಏ ಅದಿರ್ಲಿ, ನೀವು ಯಾರು ಮುಗ್ಸಾರ್ದಿರೋ ನಾ ಹೋಲು.
ಏಪ ನಾ ಒಂದು ಮಾತು ಹೇಳಿ
ನಿಂದೇನ್ ತಗದೈತೆ ಕಿವಿಡಿ?
ಟೈಮ್ ಆಗೈತಿ ನಂದ ಸಂಜೆದ.
ಯಾದ್ರದ ಸಂಜೆ ಟೈಮ್ ಆಗೈತತ್ತ.
ಹಿಂಗ.
ಹ್ಞೂ, ಬೆಲ್ ಹೊಡಿತ್ಲ, ಕೇಳಿಸ್ಲಿಲ್ಲ?
ಈಗೇನು ಮಾಡೋರ ನೀವು?
ಏನ್ ನೀವು ಮಾಡಾರ, ನಾ ಏನು ಮಾಡ್ಲಿ?
ನಿನಗೆ ಏನು ಬೇಕು ಬೇಡ?
ಏ ಬೇಕಲ್ಲ, ಏ ಬೇಕಾ ಬಿಡುದಿಲ್ಲ ನಾ ಇವತ್ತು
ಹಾಂ, ಎಮ್ಮೆ ಬಿಡುದಿಲ್ಲ, ನಾನು ಬಿಡುದಿಲ್ಲ.
ಇಬ್ಬರು ಬಿಡುದಿಲ್ಲ. ಎಮ್ಮೆ ಕೊಡಿಸಿ ಅಂದ್ರೆ ನೀನು ಬಿಡ್ತಾನ ಮಠಕ್ಕೆ ಹೋಗಕೇನಿ.
ಕೇಳಿ ಮುಗಿಸ್ಲ, ನೀ ಏನು ಒಪ್ಪ ಸಾರ್ಕೆ ಹಿಂಗ ಮಾಡ್ತಿಲ್ಲ?
ಕಿವಿಡಿ ಬಾಯ್, ನೀ ದೂರ ಸರಿ.
ಏ ದೂರ ಸರ್ದು ತೋರಿ ನಾವ.
ನಿನಗೊಂದು ಮಾತು ಹೇಳ್ತಾನೆ ಕೇಳ, ಕೇಳತೈತಿಲ್ಲೋ?
ಕೇಳಾಕತಿ ಕೇಳಾಕತಿ.
ಒಟ್ಟ ಇಲ್ಲೊಳ್ಳಿ 71ಕ್ಕೆ ನೀ ಬಂದ್ರೆ ಕೊಡ್ತಿಲ್ಲ ಎಮ್ಮೆ.
ಹ್ಞೂ
ಶ್ರಾವಣ ಇದ್ರು ಇರುವತಕ್ಕೆ ಭಾಳ ಕಾಡ್ಯಾರ ಮಕ್ಕಳ.
ಹ್ಞೂ
ಒಂದು 5-6 ಸಾವಿರ ರೂಪಾಯಿ ದಲಾಲಿ ಮಾಡ್ತಾನೆ.
ಹ್ಞೂ
ಎಮ್ಮೆ ಎಡಕಮ್ಮಿ 80ಕ್ಕೆ ಒಯ್ಕಿತಾನ.
ಹ್ಞೂ
ಅದ್ರಾಗ ನಿನಗರ್ಧ ನನಗರ್ಧ.
ಆಯ್ತಲ್ಲ, ಒಂದು ಕ್ವಾರ್ಟರ್ ಎಕ್ಸ್ಟ್ರಾ ನಿನ್ನ ಮತ್ತೆ ನಾ ಕೊಡ್ತೀನಿ.
ಏ ಪಾಪ ಎಂಥ ಚಲೋ ಮನುಷ್ಯ, ನಾವು ಸುಳ್ಳ ಬೇಕೋತ್ ಕೂತು ನಾವು ನಾ ನೀನು ಬಂಗಾರ ಅಂತ ಮನುಷ್ಯ, ನೀನು ಸುಮಾರನ
ಏ ನೀನೇ ಬೇ ಐತಿ.
ಏ ಪಾಪ ದೇವ್ರಂತ.
ಬೆಸ್ಟ್ ಮನುಷ್ಯ. ಪಾಪ ನೀವು ನಿನ್ನ ಏನು ತನಕ ಏನು ಭಾಳ ಚಲೋ ಮಾರ, ಭಾಳ ಚಂದ.
ಏ ಇರ್ಲಿ ಬಿಡಿ, ಏನಾತು ಇಟ್ಯಾಕೆ ಚಂದ ಮಾತಾಡಕೈತಿರಿ ನೀವು?
ಇಟ್ಟಾಗ ಚಂದ ಮಾತಾಡತ್ತೆ ಅಂದ್ರೆ ಚಂದ ಮಾತಾಡ್ರಿ ನಿನ್ನ ಹೊಟ್ಟೆ ಉರಿ ಆಕೈತೇನ?
ಬೇ ಎಲ್ಲಿ ತೋರಿ, ಏನೇರ ಆತು ಹೇಳ್ರಿ ಅದು ಫೈನಲ್.
ಶ್ರಾವಣದಾಗ ನಾವು ಅದನ್ನ ಇದನ್ನ ಮಾತಾಡಂಗಿಲ್ಲ.
ಹಾಂ ಮಾತಾಡ್ಬಾರ್ದು, ದಲಾಲಿನೂ ತಿನ್ನೋದಿಲ್ಲ ನೀವು ಶ್ರಾವಣದಾಗ.
ಹ್ಞೂ, ಒಟ್ಟ ದಲಾಲಿತನ ಇಲ್ಲ ಸ್ವಾಮಿ.
ಮತ್ತು ಅದ್ರ ಸಂಬಂಧ ನಾವು ಬಂದು ಈಗ ನೀ ಇನ್ನೊಂದು 2 ದಿವಸ ಬಿಟ್ರೆ ನೀ 10-10 ಸಾವಿರ ಬಿಡ್ತಿ, ನಮ್ಗೆ ಗೊತ್ತೈತೆ.
ಈಗ ಏನಂತ ಗೊತ್ತೈತೆ ನಾವು ನಾಲ್ಕಿಪ್ಪತ್ರ 10ಕ್ಕೆ ಬಿಡ್ಯಾರತ್ತೆ ಎಮ್ಮಿ.
ಹ್ಞೂ
ನಾಲ್ಕಿಪ್ಪತ್ತು ಅಂದ್ಲ ನಾಲ್ಕಿಪ್ಪತ್ತು ಅಲ್ಲತ್ತ, ನಾಲ್ಕಿಪ್ಪತ್ರ 10ಕ್ಕೆ ಬಿಡ್ಯಾರತ್ತ.
ಹಾಂ
ಹೆಂಗೆ ಮಾಡವ?
ಏ ಬ್ಯಾಡದ, ಅದು ಪೈಲೆ ಏನು ಹೇಳಿರ್ಲ ಅದ ಇರ್ಲ.
ಹಾಂ ಹ್ಞೂ,
ಸುಮ್ಮ ನನ್ನ ಹೆಂಡತಿಗೆ ಬುದ್ಧಿ ಇಲ್ಲ, ಅದಕ್ಕೆ ಅದು ಬೇಡ್ಕೋತ ಕುಂತೈತೆ, ಆಕಿ ಬಗ್ಗೆ ತಲೆ ಕೆಡಿಸೋ ಬೇಡ.
ಅವ ನಾಲ್ಕಿಪ್ಪತ್ತು ಬಂದರೂ ಕೊಡೋದಿಲ್ಲ ಅಂದಾನ.
ಹ್ಞೂ ಹ್ಞೂ
ತಾಯಿಲಿ ಸಾರ್ ಹೇಳ್ತಾನೆ ನನಗೆ. ನನ್ನ ಮ್ಯಾಲ ನಿನಗೆ ಇದೈತಿಲೋ, ವಿಶ್ವಾಸ ಐತಿಲೋ, ವಿಶ್ವಾಸ ಐತಿಲೋ?
ಏ ಪೈಲೆ ದನ ಮತ್ತೆ ಐತೆ ಐತ್ಲೆ.
ಊರ್ ಮುಂದಿನ ಗಳೆ ಕಡ್ದು ಆಗೋದು ಬಳದು ಆಗೋದ, ಮರಣ ಮಾರಾಟ ಯಾವನ ಕೈಯಾಗ ಸಿಕ್ಕಿಲ್ಲ.
ಏ ಆಗೋದಳ. ಮತ್ತೆ ಇನ್ನೊಂದು ನೋಡ, ಹಾಲು ಖಾತ್ರಿ ಐತಿಲ್ಲ ಕೇಳೋಣ ಮತ್ತೆ.
ಹೊಡಿತೀನಿ ಎಮ್ಮೆ ಏನು ಪಕ್ಕ ಖಾತ್ರಿನೇ. ಏಯ್, ಆ ಹಾಲಿನ ಮೇಲೆ ಎಡ್ಡೆಡ್ಡಿ ಎಮ್ಮಿ ಗಂಟೆ ಮಾಡ್ತೈತೆ ಅದು ವರ್ಷ.
ಖಾತ್ರಿ ಐತಿ. ಏ ಅದಕ್ಕೆ ನಮಗೂ ಗೊತ್ತೈತಿ.
ಇದು ಮೂರನೇ ಸೂಲು, ಇಂಥ ಎಮ್ಮೆ ಸಿಗಂಗಿಲ್ಲ. ಕೊಡ್ಸ ಮೊನ್ನೆ ನನಗೆ ತರಕ್ಕೆ ಹೊರ ಸಿಕ್ಕಿಲ್ಲ.
ಆತಾಳ ಮುಗಿಸ್ಬಿಡ, ಸ್ಲೋ ಜಗ್ ಬೇಡ ತಗೋ, ಏನು ಮುಗಿಸ್ಬಿಡ.
ಹಾಂ, ಅದನ್ನ ಹೇಳ್ತನ್ಯ ತಗೋರ ಕಿವಿಡಿ.
85ಕ್ಕೆ ಬೇಡಿದವು ಹಾಳ್ಯಾಗ ಹತ್ತಿ ಬಿತ್ಕೊಂಡು ಹೋಗ್ಲಿ.
ಹ್ಞೂ ಹ್ಞೂ
ಹಾ, ಇವನ್ ಹೆಂಡತಿ 12 ಅಂತೇಳಿ ಇಕ್ಕೂ ಹಾಳಾಗ ಹತ್ತಿ ಬಿತ್ಕೊಂಡು ಹೋಗ್ಲಿ.
ಹ್ಞೂ
ಯಾರು ಮುಗಿಸ್ತ ನೋಡು.
ಮುಗಿಸ್ಬಿಡ.
ಹಾ, ಎರಡು ಕಡಿಮೆ 80ಕ್ಕೆ ಹರ ಏನೋ ಹಿಂಗ್ಯಾಕ
ಹಾಂ,
ಯಾವ್ದು ಕಡಿಮೆ ಅಲ್ಲಪ್ಪ, 5 ಕಡಿಮೆ.
ಏನು? ಏ 5 ಕಡಿಮೆ ಅಲ್ಲ, 80ಕ್ಕೆ ಬೇಡ್ರಿ, ಎಮ್ಮೆ ಕೊಟ್ಟಿಲ್ಲ ಹೋಗ.
ಆದ್ರೆ ಒಂದು ಪ್ರಾಬ್ಲಮ್ ಐತ್ರಿ.
ಏನು?
ನಾನು ಎಮ್ಮಿ ನನ್ನ ಹೆಂಡತಿ ಮ್ಯಾಗ ಕೊತ್ತು ಮೇಯ್ಸ್ರ ಅಟ್ಟ ಮೇಯ್ತೈತಿ ಅದು.
ಮ್ಯಾಲ ಕೂತ.
ಆದ್ರೆ ಆಕಿ ಬಡಕದ, ನಿಮ್ಮ ಹೆಂಡತಿ ಜರ ಯಾಕೋ
ಏ
ಏ ಮ್ಯಾಕ್ ಕೂತ್ ಮೀಸ್ರಿ ಯಾವ ಎಮ್ಮೆಗಳು ಮೇಯ್ತಾವ?
ನೋಡ ಮುಂದೆ ತಿಂದತಿ ನೋಡದ ಏನ್ರ
ಎತ್ತತ್ತಳ ಅವ್ರ ಮನ್ಯಾಗ ರಾಟಿ ಆಕೈತಿ. ಸ್ವಾಮಿ ಮಾಡೋ ಎಬ್ಡಿ
ಮ್ಯಾಗ ಕೊನಿಸ್ ಮೇಯ್ಸ್ಬೇಕ್ರಿ. ಮತ್ತೆ
ಸ್ವಾಮಿ ಮಾಡ.
ಇಂದ ಒಯ್ತೀರೋ ಮುಂದಿನ ವರ್ಷ
ಏ
ಏಯ್ ಹೊಸ ಬಿಡ್ತು ಈಗ.
ಇರ್ಲಿ, ಮುಂದಿನ ವರ್ಷ ಒಯ್ಯಿರ್ಲಿ.
ಅಂದ್ರೆ ಏನು ಪೂರ ಹೈನಾ ಮುಗಿಸಿ ಕೊಡವ ಬಾಯ್ಲಿ. ನೀವು ಸ್ವಲ್ಪ ಸರಿ ಆ ಕಡೆ ಸರಿ. ಶ್ರಾವಣದ ಹಡ್ಸಿ ಅಣ್ಣ ಮಕ್ಕರು. 71 ನಿನ್ನ ಕೈಗೆ
ಮ್ಯಾಗಿನ ತೋಗ ಅರ್ಧ ಅರ್ಧ
ಅರ್ಧ ಅರ್ಧ ಇಲ್ಲ, 2000 ಕೊಡ್ತಾನೆ ಕಪ್ಪು. ಅಲ್ಲ ಯಾರು ದಲಾಲ್ರಿ ಚಪ್ ಬಿಡಂಗಿಲ್ಲ
ನಿಂದು ಚಾಪು ಬಿಡಂಗಿಲ್ಲ ನೀ ಅಷ್ಟೇ ಆದ್ರೂ.
ಏ
ದಲಾಲ್ರಿ. ಒಟ್ಟೆ ಏನು ಭಾಳ ಚಲೋ ಐತೆ, ಏನೋ ತೇಪಿ ಸಿಕ್ಕೈತೆ. ದೇವ್ರೇನೋ ನೀ ಹರಿವತ್ತೆದ್ದ ನಿನ್ನ ಹೆಂಡತಿ ಮೂತಿ ನೋಡಿಲ್ಲ, ಅದಕ್ಕಾಗಿ ಏನು ಸಿಕ್ಕೈತೆ ನನಗೆ.
ಸಿಗುದಾತುಪ್ಪ, ನೀ 3000 ರೂಪಾಯಿ ಹೆಚ್ಚಿಗೆ ಮಾಡಿದ್ಲೆ ಮತ್ತ.
ಯಾವ 3000 ರೂಪಾಯಿ ಹೆಚ್ಚಿಗೆ?
ನೀ ಏನು ನಡು ಬಡ್ದೇನು ಮತ್ತೆ? ಶ್ರಾವಣದಾಗ ರೊಕ್ಕ ತಿನ್ಬೇಡ, ಹೇಳ್ತಾನೆ ಕೇಳ. ಸಿದ್ದಾರೂಢ ಕ್ಷಮಸಾಂಗಿಲ್ಲ ನಿನ್ನ.
ಹಾಂ, ಯಾರು ಹೇಳ್ರಿ? ಹಂಗಲ್ಲ, ಶ್ರಾವಣದಾಗ ನಾ ವ್ಯಾಪಾರ ಮಾಡ್ಸೋದಿಲ್ಲ ಅಂದ್ರೆ ಎಳ್ಕೊಂಬಂದು ನಿನ್ನ ಕ್ಷಮಿಸ್ತಾನವ.
ಹೇಳಾತೇನ, ಅದು ನಾನು ತಪ್ಪದ, ನೀ ನಾ ಮಾಡೀನಂತೇಳಿ ನೀನು ತಪ್ಪು ಮಾಡಬೇಡ.
ಹಾಂ, ಮತ್ತೆ ನೀವೊಂದು ತಪ್ಪು ಮಾಡಿದಿ, ನಾ ಒಂದು ತಪ್ಪು ಮಾಡಿನ ತಿಳ್ಕೊ. ಸಮಕ್ ಸಮ ಆತ. ಎಮ್ಮೆ ತೊಗೊಂಡ್ ನಡಿ. ಏ ಈಗ ಎಮ್ಮೆ ಒಯ್ನಿ ಎರಡು ತಂದಿ ರೊಕ್ಕನಿ.
ಹಾಂ, ಈಗ ಒಂದು 50 ಅದಾವ್ರಿ,
ಏ ಕಿವಿಡ್ ಬರ ಇಲ್ಲಿ. ಈಗ ಎಮ್ಮೆ ಒಯ್ತಾನ, ಈಗ 50,000 ಕೊಡ್ತಾನ, ಎಮ್ಮೆ ಒಯ್ತಾನ.
ಹ್ಞೂ ಹಾಂ
ಹಿಂದಿಡ್ಸಿ ಏನು ಉಳ್ದಿದ್ ವ್ಯವಹಾರ ಇರ್ಲ ನಿನಗ ನನಗೆ ನಾಳೆ ಅದು.
ನಡಿದಿಲ್ಲ ನೀ ಅದಿಲ್ಲ ನಡ್ಬಾರ್ಕ ನಾ ಯಾಕೆ ಅನ್ಸಲಿ ಬಿಚ್ಚ ಕೊಡ್ಲಿ.
ನಾ ಇರೋ ಮಟ್ಟ ನೀ ಯಾಕೆ ಅನ್ಸ್ತೆ? ಬೆಚ್ಕೊಡ ಎಮ್ಮೆ, ದೇವ್ರು ಚಲೋ ಆಗಲತ್ತೇಳಿ ಬಿಚ್ಕೊಡ.
ತೋರಿ. ಏ ಚಲೋ ಅಲ್ಪ, ನಿಮ್ಮ ಪುಣ್ಯದಿಂದ ಶ್ರಾವಣದಾಗ ಎಮ್ಮೆ ಒಯ್ಯಾತು.
ಏ ನಾನು ಪುಣ್ಯದಿಂದ ಎಲ್ಲ ಚಲೋನ ಆಕೈತಿ. ಅವ್ರ ಹಗ್ಗ ಮಕ್ಕಡ ತಂದು ಕೊಡ್ನಿ ಮೊದಲ.
ಏ ಕೊಡ್ತೈತ್ಲೆ, ಕೊಡ್ತುಲ.
ಏನ ಇನ್ನೇನು ಮುಂದಿನ ವರ್ಷ ಶ್ರಾವಣದಾಗತ್ತು ಬಂದ್ಯಾ ಮೊದಲು ಹೇಳ್ತಾನೆ ಗಂಡ ಹೆಂಡತಿಗೆ ನೀವು.
ಏ ಇಲ್ಲಪ್ಪ, ಏ ಬರ, ಏ ಬಾ.
ನಾವು ನಾಡ್ಡಿ ಹಿಂಗೆ ಬಡಕಿದ್ದಕ್ಕೆ ಈ ನಮ್ಮನಿ ದಾಮಗಳು ಏನು ಎಮ್ಮೆ ಮೇಸ್ತಿರ್ಬೇಕು ಕೇಳ್ತಾನೆ. ಹಾಂ ಕೇಳಿತ್ಪ, ಕೇಳಿದ್ ನಿನಗೂ ಕೇಳಿತ್ತು.
ಏ ಹೊಡ್ಯಾಕ ಎಮ್ಮೆ ಹೊಡಿಲ, ಜಿಗದಾಡತೈತಿ. ಹಾಲು ಉಣ್ಣಾಕದ್ರ ಶಾಣೆ ಇದೆ, ಎಮ್ಮೆ ಹೊಡಿಯಾಕ ಆಗುದಿಲ್ಲ.
哎呦我的妈！